ಒಂದು ತಿಂಗಳು ನನಗೆ treatment ಕೊಟ್ಟಿದ್ದೀವಿ, ಒಂದೇ ತಿಂಗಳು ಮಾತ್ರೆ ತೊಗೊಂಡ್ರೆ ನನಗೆ ಫುಲ್ಲು ಇನ್ಸುಲಿನ್ ಕಡಿಮೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ಸುಲಿನ್ ನಿಲ್ಲಿಸಿದ್ದೀನಿ, ಇನ್ಸುಲಿನ್ ನಿಲ್ಲಿಸಿ ಈಗ ಮಾತ್ರೆ ತೊಗೊಳ್ತಾ ಇದ್ದೀನಿ.
ಸ್ನೇಹಿತರೆ ನಮಸ್ಕಾರ. ಯೂಶಲಿ ಡಯಾಬಿಟೀಸ್ಗೆ ಮುಖ್ಯವಾಗಿ ನಾವು ಇನ್ಸುಲಿನ್ನ ಸಜೆಸ್ಟ್ ಮಾಡಲ್ಲ. ಯಾಕಂದರೆ ಇನ್ಸುಲಿನ್ ಬಂದು ಅದು ಬಾಡಿನಲ್ಲಿ ಟೈಪ್ ಟು ಡಯಾಬಿಟೀಸಲ್ಲಿ ಆಲ್ರೆಡಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಇರುತ್ತೆ. ಸೊ ಮತ್ತೆ ಇನ್ಸುಲಿನ್ ಕೊಡುವಾಗ ಇನ್ನೂ ಜಾಸ್ತಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗಿ ಲೈಕ್ ಫಾಸ್ಟಿಂಗ್ ಇನ್ಸುಲಿನ್ ಜಾಸ್ತಿ ಬಂದು it will lead to lot of complications. So ಹಂಗಾಗಿ one of the most scientific method of treating diabetes is without giving insulin. ನಮ್ಮ ಹತ್ರ ಒಂದು ನಿದರ್ಶನವಾಗಿ ತಿಪ್ಪೇಶ್ ಸರ್ ಅಂತ ಇದ್ದಾರೆ. ಅವ್ರಿಗೆ ಆಲ್ಮೋಸ್ಟ್ ಐದು ವರ್ಷದಿಂದ ಶುಗರ್ ಇತ್ತು. ಅವ್ರು ಇಲ್ಲಿ ಬಂದಿದ್ದು ಬಂದು because of pains, ಮಂಡಿ ನೋವು ಮತ್ತು ಆ ಥರ ಮಸ್ಕ್ಯುಲರ್ ಸ್ಕೆಲೆಟಲ್ ಪೇನ್ಸು. ಸೊ ಅವ್ರಿಗೆ ಐದು ವರ್ಷದಿಂದ ಡಯಾಬಿಟೀಸ್ ಇತ್ತು. ಡಯಾಬಿಟೀಸು ಲಾಸ್ಟು ಟೂ ಇಯರ್ಸಿಂದ ಇನ್ಸುಲಿನಲ್ಲಿದ್ದರು. ಬೆಳಗ್ಗೆ ಇಪ್ಪತ್ತೆಂಟು ಮತ್ತು ಸಾಯಂಕಾಲ ಇಪ್ಪತ್ತೆಂಟು, ನೋವೋಮಿಕ್ಸ್ ಪೆನ್ಫಿಲ್ ಅಂತ. ಸೊ ಅಷ್ಟು ಯೂನಿಟ್ಸ್ ತಗೊಳ್ಕೊಂಡು ಇದ್ದವ್ರಿಗೆ ಇವಾಗ ನಾವು ಅವ್ರಿಗೆ ಕಂಪ್ಲೀಟಾಗಿ ಇನ್ಸುಲಿನ್ ಸ್ಟಾಪ್ ಮಾಡಿದ್ವಿ, ಮಾತ್ರೆಗೆ ಸ್ವಿಚ್ ಮಾಡಿದ್ವಿ. ಯಾಕಂತಂದರೆ ಮಾತ್ರೆ ಕೊಡುವಾಗ ಬಾಡಿಲಿರ್ತಕ್ಕಂಥ ಇನ್ಸುಲಿನ್ ನಾವು ಇನ್ನೂ ಯುಟಿಲೈಸ್ ಮಾಡ್ತಕ್ಕಂಥ ಒಂದು ಆಪರ್ಚುನಿಟಿ ಕೊಡ್ಬೋದು. ಯಾಕಂದರೆ ಇನ್ಸುಲಿನ್ನ ಸೆನ್ಸಿಟೈಸ್ ಮಾಡ್ತಕ್ಕಂಥ ಮಾತ್ರೆಗಳನ್ನೇ ಕೊಡಬೇಕು. ಇನ್ಸುಲಿನ್ ಜಾಸ್ತಿ ಇರುತ್ತೆ ಬಾಡಿನ ಟೈಪ್ ಟು ಡಯಾಬಿಟೀಸಲ್ಲಿ. ಸೊ ನೋವು ಬೆಟರ್ ಆಗಿದೆ, ಇನ್ಸುಲಿನ್ ಕಮ್ಮಿ ಆಗಿದೆ. ಅವರ ಒಂದು ಅನುಭವನ ಕೇಳೋಣ. ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್, ನನಗೆ ಎರಡು ವರ್ಷದಿಂದ ಇನ್ಸುಲಿನ್ ತೊಗೊಳ್ತಿದ್ದೆ ಸರ್.
ನಮಸ್ಕಾರ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಾನು ಮ್ಯಾಕ್ಸಲ್ಲಿ ಒಂದು ಸ್ವಲ್ಪ ಮೊನ್ನೆ ಮೈಂಡಿಗೆ ಇದಾಗಿಬಿಟ್ಟು ನಾನು ಅಡ್ಮಿಟ್ ಆಗಿದೆ.
ಹ್ಞೂ
ಓವರಾಗಿ ನಾನ್ನೂರು ನಾನ್ನೂರು ಚಿಲ್ಲರೆ ಇತ್ತು.
ಹ್ಞೂ
ಮನೆ ಮನೆಯಲ್ಲಿ ನಾನು ಊಟ ತಿಂಡಿ ಮಾಡೋದು ಭಾಳ ಕಷ್ಟ ಆಯಿತು, ಭಾಳ ಹಿಂಸೆ ಆಗಿಬಿಡುತ್ತೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಮನೆಯವರು ಮಂಡಿ ನೋವು ಅಂತ ಹೇಳಿ ಹೇಳಿದರು. ಇಲ್ಲಿಗೆ ಕರ್ಕೊಂಬಂದೆ ಸರ್, ಇಲ್ಲಿ ಹಾಸ್ಪಿಟ್ಲಿಗೆ.
ಹ್ಞೂ ಹ್ಞೂ
ಅಲ್ಲಿ ಒಂದೆರಡು ಮೂರು ಸರಿ ತೋರಿಸ್ದೆ ನಾನು.
ಹ್ಞೂ ನಿಮ್ಮದು ನಿಮ್ಮದು ವೃತ್ತಿ ಮತ್ತು ನಿಮ್ಮ ಹೆಸರು, ನಿಮ್ಮ ಪ್ಲೇಸ್?
ನಮ್ಮ ನಮ್ಮ ತಿಪ್ಪೇಶ್ ಅಂತೇಳಿ ನಾನು ಟೀಚರು, ಮೂವತ್ತೆಂಟು ವರ್ಷ ಸರ್ವಿಸ್ ಮಾಡಿದ್ದೀನಿ, ನಿವೃತ್ತಿ ಆಗಿದೆ ಈಗ.
ಹಾಂ ಹಾಂ ಓಕೆ.
ನಮ್ಮ ಮನೆಯವ್ರು ತೋರ್ಸೋಕೆ ಬಂದಾಗ ನಾನು ಇಲ್ಲಿ ಬಂದೆ. ನಾನೇ ನಮ್ಮ ಮನೆಯವ್ರು ಇದ್ದರು, ಒಂದು ಸ್ವಲ್ಪ ಯಾಕೆ ಕಡಿಮೆ ಆಗ್ತಿಲ್ಲ ಕಣ್ರಿ ಶುಗರು, ಸ್ವಲ್ಪ ತೋರಿಸಿ ಅಂತಂದರು. ನಾನು ತೋರ್ಸೋಕೆ ಬಂದಾಗ ತಾವು ಪರಿಚಯ ಆದ್ರಿ ಸರ್, ನಾನು ತೋರಿಸ್ದೆ. ತೋರಿಸಿದಾಗ ಒಂದು ತಿಂಗಳು ನನಗೆ treatment ಕೊಟ್ಟಿದ್ದೀವಿ, ಒಂದೇ ತಿಂಗಳು ಮಾತ್ರೆ ತೊಗೊಂಡ್ರೆ ನನಗೆ ಫುಲ್ಲು ಇನ್ಸುಲಿನ್ ಕಡಿಮೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ಸುಲಿನ್ ನಿಲ್ಲಿಸಿದ್ದೀನಿ, ಇನ್ಸುಲಿನ್ ನಿಲ್ಲಿಸಿ ಈಗ ಮಾತ್ರೆ ತೊಗೊಳ್ತಾ ಇದ್ದೀನಿ.
ಹ್ಞೂ
ಭಾಳ ಬೆಸ್ಟ್ ಅನ್ಸುತ್ತೆ ಸರ್ ನನಗೆ.
ಹ್ಞೂ
ನಾನೊಬ್ಬ ಟೀಚರಾಗಿ ಹೇಳ್ತೀನಿ, ಬೆಸ್ಟ್ hospital ಇದು.
ಹ್ಞೂ ಹ್ಞೂ ಹ್ಞೂ
ನನ್ನ ನನ್ನ ಲೈಫಲ್ಲೇ ನನ್ನ ಅರವತ್ತು ವರ್ಷ ಇದರಲ್ಲಿ ನಾನು ಇಂಥ ಹಾಸ್ಪಿಟ್ಲನ್ನು ನೋಡಿಲ್ಲ ನಾನು. ಶುಗರ್ ನನಗೆ ಕಡಿಮೆ ಆಗುತ್ತೆ ಇಲ್ಲ ಅಂತ ನನಗೆ ಭಾರಿ ಡೌಟ್ ಇತ್ತು, ಭಾಳ ಕಡಿಮೆ ಆಗಿದೆ ಈಗ.
ಹಾಂ
ನೂರ ಎಂಟು ಎಂಟರಿಂದ ನೂರ ಹತ್ತರ ಒಳಗಿದೆ ಈಗ.
ಓಕೆ ಓಕೆ.
ತಿಂಡಿ ಆದಮೇಲೆ ಇವತ್ತು ಚೆಕ್ ಮಾಡಿಸಿದ್ವಿ, ನೂರ ಇಪ್ಪತ್ತ ಆರು ಬಂದಿದೆ ಅಷ್ಟೇ, ವಿತೌಟ್ ಇನ್ಸುಲಿನ್.
ವಿತೌಟ್ ಇನ್ಸುಲಿನ್. ಹಾಂ ಹಾಂ
ಇನ್ಸುಲಿನ್ ತಗೊಂಡಿಲ್ಲ, ಮಾತ್ರೆನೇ ತೊಗೊಳ್ತಾ ಇದ್ದೀನಿ.
ಹಾಂ
ನನಗೆ ಮಾತ್ರೆನೂ ಬಿಡಿಸ್ತೀರಾ ಅನ್ನೋ ಒಂದು ನಂಬಿಕೆ ನನಗಿದೆ ಸರ್ ನನಗೆ.
ಅದು depends on the diabetes reversal ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಇವರು ಪಥ್ಯ.
ಹ್ಞೂ ಹ್ಞೂ ಹೌದು ಸರ್,
ಯಾಕಂದರೆ ಇವೆಲ್ಲ ಕಾಯಿಲೆಗಳು ಇವೆಲ್ಲ ಕ್ರೋನಿಕ್ ಮೆಟಬಾಲಿಕ್ ಡಿಸಾರ್ಡರ್ಸ್ ಬಂದು because of ಫುಡ್ಡೇ, Food and life ಸ್ಟೈಲಿಂದ.
ಹೌದು sir.
ಅಂದರೆ ನಮಗೆ ಯಾವುದನ್ನು ಹೆಲ್ತಿ ಆಗಿಲ್ವೋ ಅವನು ಹೆಲ್ತಿ ಆಗಂತ ಪ್ರಚಾರ ಮಾಡಿಬಿಡ್ತಾರೆ. ಗೊತ್ತಿರೋದಿಲ್ಲ, ನಾವು ಅದನ್ನ ಅಡಾಪ್ಟ್ ಮಾಡ್ಕೊಂಡ್ಬಿಡ್ತೀವಿ. ಚಪಾತಿ ಹೆಲ್ತಿ ಅಲ್ಲ, ಅದನ್ನ ಹೆಲ್ತಿ ಅಂತ ಅಂತ ಉಪ್ಪಿಟ್ಟು ಹೆಲ್ತಿ ಅಲ್ಲ, ಮೆಕ್ಕೆಜೋಳ, ಇವೆಲ್ಲ ನಾವೇನು ಮಾಡ್ತೀವಿ, ಯೂಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಬಾಡಿನಲ್ಲಿ ಇರ್ತಕ್ಕಂಥ ಡಿಜನ್ರೇಷನ್ನು, ಇನ್ಫ್ಲಮೇಷನ್ನ ಜಾಸ್ತಿ ಆಗಿಬಿಟ್ಟು ಮಾತ್ರೆಗೆ ಅಡಿಕ್ಟ್ ಆಗಿಬಿಡುತ್ತೆ ಬಾಡಿ.
ಹೌದು
ಸೊ ಲೈಫ್ ಟೈಮ್ ಮಾತ್ರೆ ತೊಗೊಳ್ಬೇಕಾಗ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಈ ಕಡೆ ನಾವು ಡಯಟ್ ಮಾಡ್ತಾ ಇದ್ವಿ, ಚಪಾತಿ ತಿಂತಾ ಇದ್ವಿ, ಉಪ್ಪಿಟ್ಟು ತಿಂತಾ ಇದ್ವಿ ಅಂತ ಇರ್ತೀವಿ. ಬಟ್ ಅದರಿಂದ ಇನ್ನೂ ಬೇರೆ ಬೇರೆ ಸಮಸ್ಯೆಗಳು ಬರ್ತಾ ಹೋಗ್ತವೆ, ನೋವುಗಳು ಅವೆಲ್ಲ ಬರ್ತಾ ಹೋಗ್ತವೆ.
ಹೌದು ಹೌದು
ಬಟ್ ಇದು <clears throat> ಅಷ್ಟು ಇಂಪ್ರೂವ್ಮೆಂಟ್ ಆಗಲ್ಲ, ಯಾವುದು ಮಾತ್ರೆ ಬಿಡ್ತಕ್ಕಂಥ ಪರಿಸ್ಥಿತಿನೇ ಬರಲ್ಲ.
ಹಾಂ
ಲೈಫ್ ಟೈಮ್ ಮೆಡಿಸಿನ್ ಡಿಪೆಂಡೆಂಟ್ ಆಗಿಬಿಟ್ಟು ನಾವು ಆಹಾರಕ್ಕೆ ನಾವು ಕರೆಕ್ಟಾಗಿ ಕರೆಕ್ಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಉಪವಾಸ, ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪ್ರಾಪರ್ ಪ್ರೋಟೋಕಾಲ್ ಪ್ರಕಾರ ಫಾಲೋ ಮಾಡಿದ್ರೆ, ಈಗ ಇನ್ಸುಲಿನ್ ಮಾತ್ರೆ ಬರ್ಬೋದು, ಮಾತ್ರೆಯಿಂದ ಮಾತ್ರೆ ಕಮ್ಮಿ ಮಾತ್ರೆ ಇನ್ನೂ ಇನ್ನೂ ಆದರೆ ಇನ್ನೂ ನಾವು ಚೆನ್ನಾಗಿ ಡಯಟ್ ಮಾಡಿದಾದ್ರೆ ಕಂಪ್ಲೀಟಾಗಿ ನಾವು ಝೀರೋ ಮಾಡ್ಬೋದು ಮಾತ್ರೆನ. ಸೊ ಡಿಪೆಂಡ್ಸ್ ಆನ್ the ಅವರ ಒಂದು ಡೆಡಿಕೇಶನ್ನು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಪ್ರಾಪರ್ ನಾನು ಊಟ ತಿಂಡಿ ಎಲ್ಲ ಮಧ್ಯಾಹ್ನ ಊಟ ಮಾತ್ರ ಕ್ಲೀನಾಗಿ ಮಾಡ್ತಾಯಿದ್ದೀನಿ ಸರ್.
ಹ್ಞೂ ಹ್ಞೂ
ಬೆಳಿಗ್ಗೆ ಲೈಟಾಗಿ ತಿಂಡಿ ತೊಗೊಳ್ತಾಯಿದ್ದೀನಿ, ರಾತ್ರಿ ಹೊತ್ತು ಲೈಟಾಗಿ ಊಟ ತೊಗೊಳ್ತಾಯಿದ್ದೀನಿ, ಎರಡು ಗಂಟೆ ಮುಂಚಿತವಾಗಿ ತೊಗೊಳ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ನೀವೇನು ಹೇಳ್ತೀರ ಅದೇ. ನಮಗೆ ಸಿಕ್ಕಾಪಟ್ಟೆ ತಿಂದ ಅಭ್ಯಾಸ, ವಾಕ್ ಗೀಕ್ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಎಂಟು ಕಿಲೋಮೀಟ್ರ್ ವಾಕ್ ಮಾಡಿದ್ರು ನಮಗೆ ಶುಗರ್ ಕಡಿಮೆ ಆಗ್ತಿರ್ಲಿಲ್ಲ. ಈಗ ಏನಾಗಿದೆ ಅಂದರೆ ಫುಡ್ ಕಡಿಮೆ ಮಾಡ್ತಾಯಿದ್ದೀವಿ ನಾವು, ಲೈಟಾಗಿ ಫುಡ್ ತೊಗೊಳ್ತಾ ಇದೀವಿ, ಅದರಿಂದ ಶುಗರೇ ಇಲ್ದಂಗೆ ಆಗ್ಬಿಟ್ಟಿದೆ ನನಗೆ.
ಹ್ಞೂ ನಾವು ಎಲ್ಲ ವಿಡಿಯೋದಲ್ಲಿ ಹೇಳ್ತಿರ್ತೀನಿ, ಮುಖ್ಯವಾಗಿ exercise ten percent, food ninety percent ಅಂತ.
ನಿಲ್ ರಿಪೋರ್ಟ್ ಬರ್ತಾಯಿದ್ದೀನಿ.
ಸರ್ ನಾನು ಚೆನ್ನಾಗಿ ಎಕ್ಸಸೈಸ್ ಮಾಡ್ತೀನಿ, ಚೆನ್ನಾಗಿ ವಾಕಿಂಗ್ ಮಾಡ್ತೀನಿ ಅಂತ ಲೈಕ್ ನಮಗೆ ಬೇಕಾಗಿದ್ದು ನಾವು ತಿಂತಾ ಇರ್ತೀವಿ, ಬಾಡಿ ಕರಗಿಸ್ಬೇಕು ಕರಗಿಸ್ಬೇಕು ಅಂತ ಇರುತ್ತೆ. ಬಟ್ ಬಾಡಿಯನ್ನ ಕ್ಯಾಲೋರಿನ ಬರ್ನ್ ಮಾಡುತ್ತೆ. ಬಟ್ ಅನ್ವಾಂಟೆಡ್ ಆಗಿರ್ತಕ್ಕಂಥ ಹಾರ್ಮೋನ್ಸು, ಅನ್ವಾಂಟೆಡ್ ಆಗಿರ್ತಕ್ಕಂಥ ಕೆಮಿಕಲ್ಸ್ ಬಾಡಿಗೆ ಹೋಗುತ್ತೆ, ಅದೆಲ್ಲ ಎಲ್ಲಿಗೆ ಹೋಗಬೇಕು? ಮತ್ತೆ ಮುಖ್ಯವಾಗಿ ನಾವು ತಿಂತಕ್ಕಂಥದ್ದು high insulin diet, high insulin food ತಿಂದು ಬಾಡಿ ಇನ್ನೂ ವೀಕ್ ಆಗ್ತಾ ಹೋಗುತ್ತೆ. ಮತ್ತೆ ಎಕ್ಸಸೈಸ್ ಮಾಡಿ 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 ಈ ಕಡೆ ಜಾಸ್ತಿ ತಿನ್ನೋದು, ಈ ಕಡೆ ಜಾಸ್ತಿ ಎಕ್ಸಸೈಸ್ ಮಾಡೋದು, ಜಾಯಿಂಟ್ಸ್ಗಳು ವೀಕ್ ಆಗ್ತವೆ. ಅದಕ್ಕೆ ನಾನು ಯಾವತ್ತೂ ಕೂಡ ಎಕ್ಸಸೈಸ್ ಜಾಸ್ತಿ ಪ್ರಿಡಾಮಿನೆನ್ಸ್ ಕೊಡೋದು, ಬಟ್ ಮಾಡಿದ್ರೆ ಒಳ್ಳೇದು. ಹಂಡ್ರೆಡ್ ಪರ್ಸೆಂಟ್ ದಿನಕ್ಕೆ ಒಬ್ಬ ಮನುಷ್ಯ ಮೂವ್ ಆಗಲೇಬೇಕು. ಬಟ್ ಎಕ್ಸಸೈಸ್ ಒಂದೇ ಡಿಪೆಂಡೆಂಟ್ ಅಲ್ಲ, ಬಂದು ಓನ್ಲಿ ಟೆನ್ ಪರ್ಸೆಂಟ್ ಮಾತ್ರ ಇದೆ, ನೈಂಟಿ ಪರ್ಸೆಂಟ್ ಫುಡ್. ಇವಾಗ ಸಾರು ಬಂದು ಫುಡ್ ಚೇಂಜ್ ಮಾಡಿದ್ರೆ, ಮುಂಚೆ ಎಂಟು ಕಿಲೋಮೀಟರ್ ನಡೆದ್ರು ಕೂಡ ನಾವು ಶುಗರ್ ಕಂಟ್ರೋಲ್ ಬರ್ತಾ ಇರಲ್ಲ.
ಹೌದು, ಕಡಿಮೆ.
ಇವಾಗ ಫುಡ್ ಮೇಲೆ ಫೋಕಸ್ ಮಾಡಿರೋದ್ರಿಂದ ಅವರಿಗೆ ಆಲ್ಮೋಸ್ಟ್ ಬೆಟರ್ ಆಗಲ್ಲ ಸರ್.
ಹೌದು, ನಾನು ಪಿ ಟೀಚರ್ ಸರ್, ನಾನು ಮೂವತ್ತೆಂಟು ವರ್ಷ ಸರ್ವಿಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆದರೂ ನನಗೆ ಇದು ಮಕ್ಕಳಿಗೆಲ್ಲ ನಾನು ಕಲಿಸ್ತಿದ್ದೆ, ಎಕ್ಸಸೈಸ್ ಮಾಡಿಸ್ತಿದ್ದೆ, ನಾನು ಅವ್ರ ಜೊತೆಲೇ ಎಕ್ಸಸೈಸ್ ಮಾಡ್ತಿದ್ದೆ.
ಹ್ಞೂ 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 ಹ್ಞೂ
ಶುಗರ್ ಕಂಟ್ರೋಲ್ ಆಗ್ತಾನೇ ಇರಲಿಲ್ಲ. ಹಾಗಾಗಿ ಈ ಹಾಸ್ಪಿಟ್ಲಿಗೆ ಬಂದು ಭಾರಿ ಅನುಕೂಲ ಆಯ್ತು ಸರ್ ನನಗೆ.
ಹ್ಞೂ ಹ್ಞೂ Thank you sir, we are very happy about your progress.
ತುಂಬ thanks sir, ಧನ್ಯವಾದಗಳು. ಹಾಂ sir, ಹಾಂ ಹಾಂ sir, okay, ಹಾಂ thank you sir.
ನೀವು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದೀರಾ.
ಹಾಂ ಸರ್, ಹೌದು ಸರ್.
ಯಾಕಂದರೆ ಒಂದ್ಸರಿ ಇನ್ಸುಲಿನ್ ಅಡಿಕ್ಟ್ ಆಯ್ತು ಅಂದರೆ, ನಮ್ಮ ಪ್ರೊಫೆಸರ್ಗಳು ನನಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು ಏನಂದರೆ, ಒಂದು ಇನ್ಸುಲಿನ್ಗೆ ಒಂದ್ಸರಿ ಅಡಿಕ್ಟ್ ಆಯಿತು ಅಂತಂದರೆ ನಮ್ಮ ಬಾಡಿ ಈವನ್ ರಕ್ತನಾಳದಲ್ಲೂ ಕೂಡ ಕ್ಲಾಗಿಂಗ್ ಮಾಡುತ್ತೆ, ಮತ್ತೆ ಬ್ರೈನಲ್ಲಿ, ಹಾರ್ಟಲ್ಲಿ ಇದು, ಆಮೇಲೆ ಒಂದು ಇನ್ನೊಂದು ನಾಲ್ಕೈದು ವರ್ಷದಲ್ಲಿ ಸುಮ್ಮನೆ ಹಾರ್ಟ್ ಅಟ್ಯಾಕ್ ಆಗೋದು, ಕಿಡ್ನಿ ಪ್ರಾಬ್ಲಮ್ ಆಗೋದು, ಈ ಥರ ತುಂಬ ಕ್ರೋನಿಕ್ ಡಿಸಾರ್ಡರ್ಸ್ಗಳು, ಇನ್ನೂ ಕಾಂಪ್ಲಿಕೇಶನ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇವಾಗ ಇನ್ಸುಲಿನ್ ಬಿಟ್ಟಿರೋದು ಒಂದೇ ದೊಡ್ಡ ಸಾಧನೆ ಸೀರಿಯಸ್ಲಿ.
ಸರ್ ನನಗೆ ಹೆಂಗಾಗಿದೆ ಅಂದರೆ ಇನ್ನೊಂದು ಮರುಜನ್ಮ ಬಂದಂಗೆ ಆಗಿದೆ ನನಗೆ.
ಹಾಂ
ಡಾಕ್ಟ್ರ್ ಹೇಳಿದ್ರು, ಇನ್ನು ಲೈಫಲ್ಲಿ ನೀನು ಇನ್ಸುಲಿನ್ ಕಡಿಮೆ ಮಾಡೋಕ್ಕಾಗಲ್ಲಪ್ಪ, ಇನ್ಸುಲಿನ್ ತೊಗೊಳ್ಳೇಬೇಕು ಅಂತೇಳಿ.
ಹಾಂ ಹ್ಞೂ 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 ಹ್ಞೂ
ನಾನ್ನೂರು ಚಿಲ್ಲರೆ ಬರ್ತಿತ್ತು ಸರ್ ನನಗೆ, ಅವ್ರು ಕಂಟ್ರೋಲ್ ಮಾಡೋಕ್ಕಾಗಲೇ ಇಲ್ಲ. ಹಾಗಾಗಿ ಇನ್ಸುಲಿನ್ಗೆ ಹೋಗಲೇಬೇಕಿತ್ತು. ಆಮೇಲೆ ಬಾಯೆಲ್ಲ ಹೀಟ್ ಆಗ್ಬಿಟ್ಟು ಟ್ಯಾಬ್ಲೆಟ್ಸಿಂದ ಹೀಟಾಗಿದೆ ಅಂತೇಳಿ ಇನ್ಸುಲಿನ್ ಅದು ಜಾಸ್ತಿ ಮಾಡಿಬಿಟ್ರು ನನಗೆ.
ಹ್ಞೂ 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 ಆಬ್ವಿಯಸ್ಲಿ ಕಮ್ಮಿ ಆಗಬೇಕಲ್ಲ ಸರ್.
ಅದು ಹೀಟಾಗಿದೆ, ಸ್ವಲ್ಪ ಹೀಟು ಕಡಿಮೆ ಆಗಿದೆ ಈಗ. ಹಾಂ ಹ್ಞೂ ಅದೇ ನನಗೆ ಮ ಬಾಡಿನಲ್ಲಿ ಇದಾಗಿದೆ ಅಂತೇಳಿ, ಹಾಗಾಗಿ ಬಾಡಿನಲ್ಲಿ ಹೀಟು ಕಡಿಮೆ ಆಗಿದೆ, ಸ್ವಲ್ಪ ಲವಲವಿಕೆ ಇದ್ದೀನಿ, ಆ್ಯಕ್ಟಿವ್ ಆಗಿದ್ದೀನಿ.
ಹ್ಞೂ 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 ಹ್ಞೂ
ಆರು ಕಿಲೋಮೀಟ್ರು ವಾಕ್ ಮಾಡಿದ್ರೆ ನನಗೆ ಸುಸ್ತಾಗಲ್ಲ ಈಗ.
ಹ್ಞೂ ಓ ಮುಂಚೆ ಮುಂಚೆ ಸರ್?
ಆರೋಗ್ಯ ಮುಂಚೆ ಮಾಡ್ತಿದ್ದೆ, ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಮಾಡಿದ್ರೆ ಸುಸ್ತಾಗೋದು ಸ್ವಲ್ಪ.
ಹಾಂ ಹಾಂ ಹಾಂ
ಇವತ್ತು ಮೊನ್ನೆ ನಿನ್ನೆ ದಿನ ಆರು ಕಿಲೋಮೀಟ್ರ್ ವಾಕ್ ಮಾಡಿದೆ, ಸುಸ್ತಾಗಿಲ್ಲ.
ಪರ್ಫೆಕ್ಟ್.
ಹ್ಞೂ ಪರ್ಫೆಕ್ಟ್ ಆಗಿದ್ದೀನಿ.
ತೂಕ ಕಮ್ಮಿ ಆಗಿದ್ದೀರಾ?
ತೂಕ ಕಡಿಮೆ ಆಗಿದ್ದೀನಿ, ಆರು ಕೆ ಜಿ ತೂಕ ಕಡಿಮೆ ಆಗಿದ್ದೀನಿ.
ಎಷ್ಟು ಕೆ ಜಿ? ಸ್ನೇಹಿತರೆ, ಮುಖ್ಯವಾಗಿ ಇನ್ಸುಲಿನ್ ಮೇಲೆ ಯಾರು ಇರ್ತೀವೋ ಅವ್ರಿಗೆ ಸೆಂಟ್ರಲ್ ಒಬೆಸಿಟಿ ಬರುತ್ತೆ.
ಆ್ಯಾವರೇಜ್
ಅಂದರೆ ಕೈ ಕಾಲು ಸಣ್ಣ ಮತ್ತು ಹೊಟ್ಟೆ ಮಾತ್ರ ಇಷ್ಟು ದಪ್ಪ ಬಂದಿರುತ್ತೆ, ಸೆಂಟ್ರಲ್ ಒಬೆಸಿಟಿ.
ಹ್ಞೂ ಹೌದು ಹೌದು
ಅದು ಇನ್ಸುಲಿನ್ನ ಒಂದು very common side effect. So ಯಾವ ಒಂದು ಇನ್ಸುಲಿನ್ ನಾವು ತಗೊಳ್ತಾ ತಗೊಳ್ತಾ ವೆಯ್ಟು ಜಾಸ್ತಿ ಆಗುತ್ತೆ, ಫ್ಯಾಟಿ ಲಿವರ್ ಜಾಸ್ತಿ ಆಗುತ್ತೆ, ಬೇರೆ ಬೇರೆ ವಿಸರಲ್ ಫ್ಯಾಟ್ ಡೆಪಾಸಿಷನ್ಸ್ ಜಾಸ್ತಿ ಆಗುತ್ತೆ.
ಹೌದು
ವಿಸರಲ್ ಆರ್ಗನ್ಸ್, ಕಿಡ್ನಿ ಮೇಲೆ ಫ್ಯಾಟ್ ಡೆಪಾಸಿಟ್ ಆಗೋದು, ಸ್ಪ್ಲೀನ್ ಮೇಲೆ ಆಗೋದು, ಮತ್ತು ಲಿವರ್ ಮೇಲೆ ಆಗೋದು, ಈ ಥರ ಆಗ್ತಾ ಹೋಗುತ್ತೆ. ಆಗ ಬಾಡಿಗೆ ಎಲ್ಲಿಗೆ ಬ್ಲಡ್ ಪಂಪ್ ಮಾಡ್ಬೇಕಂತಾನೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಸೊ ಬ್ರೆತ್ಲೆಸ್ನೆಸ್ ಆಗ್ತಿರುತ್ತೆ, ನಡೀತಾ ಇದ್ರೆ ಉಬ್ಸ ಬರೋದು ಆ ಥರ ಆಗ್ತಿರುತ್ತೆ.
ಹೌದು ಹೌದು ಹೌದು
ಸೊ ನೀವು ಯಾವಾಗ ನಾವು ಈ ಥರ ಒಂದು ಡಯಟಿಗೆ ಬರ್ತೀವೋ ಆಗ ಬಾಡಿಗೆ ಬೇಕಾಗಿರ್ತಕ್ಕಂಥ ಇನ್ಸುಲಿನ್ ಬಾಡಿಲೇ ಯೂಸ್ ಆಗಿ ಸ್ಟಾರ್ಟ್ ಆಗುತ್ತೆ, ಹೊರಗಡೆಯಿಂದ ಇನ್ಸುಲಿನ್ ಅವಶ್ಯಕತೆ ಬರೋದಿಲ್ಲ ಈ ಥರ.
ಇದು ಅದು ಸತ್ಯ ಅನ್ಸುತ್ತೆ ಸರ್ ನನಗೆ.
ಹ್ಞೂ
ನಾನು ನಾಲ್ಕು ಜನಕ್ಕೆ ಹೇಳೋ ರೀತಿಯಲ್ಲಿ ಆಗಿದೆ ನನೀಗ.
S S S S S S
ಯಾಕಂದರೆ ಶುಗರ್ ಅಂದ್ರೆ ಏನು ಅಂತ ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಈ ಎಕ್ಸಸೈಸ್ ಮಾಡಿದರೆ, ವಾಕ್ ಮಾಡಿದರೆ ಇದು ಹೋಗುತ್ತೆ ಅನ್ನೋ ಭಾವನೆ ನಮಗಿತ್ತು.
ಹ್ಞೂ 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 ಹ್ಞೂ
ನಾನು ಫಿಸಿಕಲ್ ಎಜುಕೇಷನ್ ಟೀಚರು. ಈಗ ಗೊತ್ತಾಯಿತು ನಮ್ಮ ನಾವು ಊಟ ಮಾಡಿದ ಆಹಾರದಿಂದಲೇ ಇದು ಶುಗರ್ ಜಾಸ್ತಿ ಆಗ್ತದೆ, ಕಡಿಮೆ ಆಗುತ್ತೆ.
ಆಹಾರವೇ ಆಹಾರವೇ ಪರಮೌಷಧಿ.
ಅರವೇ ಪರಮಶ ಅಂತೇಳಿ.
ಅದು ನಾವು ಹೇಳಿರೋದಲ್ಲ, ಇದು ಫಾದರ್ ಆಫ್ ಮೆಡಿಸಿನ್ ಹಿಪೋಕ್ರಟಸ್ ಹೇಳಿರೋದು.
ಹಾಂ ಹೌದೌದು. ಹ್ಞೂ
ಈ ಮೆಡಿಸನ್ನ ಪಿತಾಮಹ ಅವ್ರು ಹೇಳಿರೋದು ಆಹಾರವೇ ಪರಮೌಷಧಿ, ಅಡಿಗೆ ಅಡಿಗೆ ಮನೆಯೇ ಪ್ರಯೋಗಶಾಲೆ. ಆ ಲೆವೆಲ್ಗೆ ಹೇಳಿ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸೊ ನಾವು ಅದನ್ನ ಫಾಲೋ ಮಾಡಿದ್ರೆ ಸಾಕು, ಎಷ್ಟು ಜನಕ್ಕೆ ನಾವು ಎಜುಕೇಟ್ ಮಾಡಿದ್ರೆ ಕಾಯಿಲೆಗಳೆಲ್ಲ ಕಂಪ್ಲೀಟ್ ಆಗಿ ಕಂಟ್ರೋಲ್ ಆಗ್ತವೆ, ಚೆನ್ನಾಗಿ ರಿವರ್ಸ್ ಆಗ್ತವೆ ಅಂತ.
ಹ್ಞೂ ಹೌದು. ಆಮೇಲೆ ನಮ್ಮ ಸ್ನೇಹಿತರೆಲ್ಲ ಯೋಗ ಮಾಡ್ತಾರೆ ಸರ್, ಧ್ಯಾನ ಮಾಡ್ತಾರೆ, ಆದರೂ ಕಂಟ್ರೋಲ್ ಆಗಲ್ಲ.
ಹ್ಞೂ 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 ಹ್ಞೂ
ಯೋಗ ಕಂಟ್ರೋಲ್ ಆಗ ಯೋಗಕ್ಕೂ ಕಂಟ್ರೋಲ್ ಆಗಲ್ಲ. ಇದು ನಾನು ನೋಡಿದ ಹಾಗೆ, ನಾನೊಬ್ಬ ಟೀಚರಾಗಿ ಹೇಳ್ತೇನೆ, ಇದು ಊಟದಲ್ಲಿ ಕಂಟ್ರೋಲ್ ಮಾಡಬೇಕು ಹೊರತು ಶುಗರನ್ನು ಇನ್ಯಾವುದ್ರಲ್ಲೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹ್ಞೂ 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 hundred percent sir, hundred percent.
ರಾತ್ರಿ ಹೊತ್ತು ನಾವು ಒಂಬತ್ತುವರೆ ಊಟ ಮಾಡಿ ಹತ್ತು ಗಂಟೆ ಮಲಗಿಬಿಡ್ತಿದ್ದೆ.
ಹ್ಞೂ
ಶುಗರ್ ಬೆಳಗ್ಗೆ ಚೆಕ್ ಮಾಡಿದರೆ ಮುನ್ನೂರು ಮುನ್ನೂರು ಚಿಲ್ಲರೆ ಇರೋದು.
ಹ್ಞೂ ಎಫ್ ಬಿ ಎಸ್ ಜಾಸ್ತಿ. ಹೌದು,
ಈಗ ನಮ್ಮ ಮನೆಯವರು ತಾವು ಹೇಳಿದ್ರಿಂದ ಬೆಳಿಗ್ಗೆ ನಾನು ನೆಲ್ಲಿಕಾಯಿ ಜ್ಯೂಸು ಅದು ಕುಡಿತೀನಿ.
ನೆಲ್ಲಿಕಾಯಿ. ಹಾಂ, ಹ್ಞೂ
ಅಲ್ಲಿಂದ ಬಂದ ಮತ್ತೆ ನಾನು ಚೆಕ್ ಮಾಡ್ತೀನಿ.
ಹ್ಞೂ
ಚೆಕ್ ಮಾಡಿದಾಗ ನೂರ ಎಂಟು ನೂರ ಹತ್ತು ಅಷ್ಟಕ್ಕೆ ಇದೆ.
ಮುನ್ನೂರು ಇರೋದು ಅಷ್ಟಕ್ಕೆ ಬಂದಿದೆ. Yes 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 ಮೇಡಮ್, ಇವ್ರ ಮೇಡಮ್ದು ಈ ಕಾಯಿಲೆ ಏನಕ್ಕೆ ಬಂದಿದೆ sir hospital?
ಇನ್ಸುಲಿನ್ ತ ಬಿಟ್ಟಿದ್ದೀನಿ ಈಗ, ಮಾತ್ರೆ ಕಡಿಮೆ ಮಾಡಿ
Eighty five percent better ಆಗಿದೆ ಅಂತ ಹೇಳಿದ್ರೆ ಅವಾಗಲೇ.
ಸರ್.
ಸೊ
ಈಗ ಇವ್ರಿಗೆ ಒಂದು backpain ಬರ್ತಿತ್ತು ಸರ್.
ಹ್ಞೂ
ಶಿವಮೊಗ್ಗದಲ್ಲಿ ಆಪರೇಷನ್ ಮಾಡಿಸಿದ್ರು.
ಹ್ಞೂ ಯಾವ ಆಪ್ರೇಷನ್ನು?
ಕೂತು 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 ಬಾಡಿ ಏನಾಗ್ಬಿಟ್ಟು ಜಾಸ್ತಿ ಜಾಯಿಂಟ್ ಪೈನ್ ಡಿಸ್ಕ್.
ಡಿಸ್ಕ್ದು.
ಆವಾಗ ಎರಡು ವರ್ಷ ಆಯ್ತು ಸರ್.
ಎಷ್ಟು ವರ್ಷ ಮುಂಚೆ ಮಾಡಿಸಿದ್ದು? ಎರಡು ವರ್ಷ ಆಯ್ತು. ಅದಕ್ಕಿಂತ ಎಷ್ಟು ವರ್ಷ ಮುಂಚೆ ನೋವು ಬಂದಿತ್ತು?
ಎರಡು ವರ್ಷ ಮೂರು ವರ್ಷ ಮುಂಚೆ ಹ್ಞೂ ನೋವು ಕಡ.
ಮೂರು ವರ್ಷ ಮುಂಚೆ ನೋವಿತ್ತು, ಒಂದು ವರ್ಷ ಎರಡು ವರ್ಷ ನೋವು ಸಫರ್ ಆಗಿ ಆಮೇಲೆ ಸರ್ಜರಿ ಮಾಡಿಸಿದ್ದು.
ಆಮೇಲೆ ಮೂರ್ನಾಲ್ಕು ಹಾಸ್ಪಿಟ್ಲಿಗೆ ತೋರಿಸಿದಾಗ ಇದು ಆಪರೇಷನ್ ಮಾಡಲೇಬೇಕು ಅಂತ ಹೇಳಿದ್ರು.
ಹ್ಞೂ
ಡಾಕ್ಟರ್ ಸಜೆಷನ್ ಆಪರೇಷನ್ ಮಾಡಿದ್ವಿ.
ಹ್ಞೂ
ಆಪರೇಷನ್ ಮಾಡಿದಾಗ ಅದೇನು ನೋವು ಜಾಸ್ತಿ ಬಂದ್ಬಿಟ್ಟು, ಆಪರೇಷನ್ ಮಾಡಿದ ಮೇಲೆ ಜಾಸ್ತಿ ಬಂತು.
ಆಪ್ರೇಷನ್ ಮಾಡಿಸಿದ ಮೇಲೂ ಕೂಡ. ಎಸ್.
ಆಮೇಲೆ ನಮ್ಮ ಅಕ್ಕ ತಂಗಿಯರೊಬ್ಬರಿದ್ದರು ದಾವಣಗೆರೆಯಲ್ಲಿ, ಇಲ್ಲಿ ಬಂದಿದ್ರಂತೆ. ಕಾಲು ಓಡೋಕ್ಕಾಗ್ತಿರ್ಲಿಲ್ಲ, ಅವರು ಓಡ್ತಿರ್ಲಿಲ್ಲ, ವಾಕ್ ಮಾಡ್ತಿರ್ಲಿಲ್ಲ, ಕೂತತ್ರನೇ ಕೂರ ಎಲ್ಲ ಕೆಲಸ ನಾವೇ ಮನೆಯಲ್ಲಿ ನೋಡ್ಬೇಕಾಯ್ತು.
ಹ್ಞೂ ಅವ್ರ ಅವರ ಹೆಸರೇನು ಸರ್?
ಸುರಂದಮ್ಮ ಅಂತೇಳಿ ನನ್ನ ತಂಗಿ ಅವರು ಅವರು ಇಲ್ಲಿ ಬಂದು ಪೇ ಒಂದು ಇಂಜೆಕ್ಷನ್ ತೊಗೊಂಬಂದ್ರಂತೆ.
ಸುನಂದಮ್ಮ. ಓಕೆ. ಹ್ಞೂ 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 ಹಾಂ
ಇಂಜೆಕ್ಷನ್ ತೊಗೊಂಬಂದಾಗ ಸ್ವಲ್ಪ ಪರವಾಗಿಲ್ಲ ಅಂತ. ಅವ್ರಿಗೆ ಯಜಮಾನ್ರಿಗೆ ಹುಷಾರಿಲ್ಲ, ಅವ್ರನ್ನು ಮಾತಾಡ್ಸೋಣ ಅಂತ ನಾವು ಮನೆಗೆ ಹೋದ್ವಿ ದಾವಣಗೆರೆ.
ಓ
ಆವಾಗ ಹೇಗಿದೆ ಅಮ್ಮ ಕಾಲು ಅಂತ ಕೇಳಿದಾಗ, ಇಲ್ಲ ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ, ಹಿಂಗೆ ಬಹಳ ಚೆನ್ನಾಗಿದೆ ಹಾಸ್ಪಿಟ್ಲೆ, ನಾನು ಇಂಜೆಕ್ಷನ್ ತೊಗೊಂಡಿನಿ, ಸ್ವಲ್ಪ ಪರವಾಗಿಲ್ಲ.
ಹ್ಞೂ
ಅವರು ನಡೆಯಂಗಿರಲಿಲ್ಲ, ಕೂತಲ್ಲೇ ನಿಂತಲ್ಲೇ ಅಡುಗೆ ಮಾಡೋಂಗಿರ್ಲಿಲ್ಲ, ಇದು ಮಾಡೋಂಗಿರ್ಲಿಲ್ಲ, ತಿಂಡಿ ಊಟ ಹೋಟ್ಲ ತರಿಸ್ಕೊಂಡು ಊಟ ಮಾಡ್ಕೊಂಡು ಇರೋರು. ಈಗ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಏನಮ್ಮ ಭಾಳ ಆಕ್ಟಿವ್ ಕೆಲಸ ಮಾಡ್ತಾ ಇದೆಯಲ್ಲ ಅಂತ ಕೇಳಿದ್ಕೆ ಹಿಂಗೆ ಹಾಸ್ಪಿಟ್ಲಿಗೆ ಹೋಗಿ ನಮ್ಮ ಮನೆಯವ್ರನ್ನ ಕರ್ಕೊಂಡು ಬಂದೆ. ನಮ್ಮ ಮನೆಯವ್ರು ಕರ್ಕೊಂಡ್ ಬಂದಾಗ ಎರಡು ಮೂರು ಸರಿ ಇಂಜೆಕ್ಷನ್ ತೊಗೊಂಡ್ರು, ಸ್ವಲ್ಪ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ ಈಗ ಮನೇಲಿ ಅಡುಗೆ ಮಾಡಿ.
ಹ್ಞೂ ಹ್ಞೂ ಹ್ಞೂ
ನನಗೂ ಶುಗರ್ ಇದ್ದುದನ್ನು ನಮ್ಮ ಮನೆಯವರೇ ಸಜೆಷನ್ ಮಾಡಿದ್ರು, ಯಾಕೆ ಹಾಸ್ಪಿಟ್ಲಲ್ಲಿ ಒಂದು ಸರಿ ತೋರಿಸ್ಬಾರ್ದು ರಾಯ್ ಸರ್ ಅಂತಿದ್ದಾರೆ.
ಹ್ಞೂ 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 ಹ್ಞೂ
ನಾನು ಒಳಗೆ ಬರ್ತಿರಲಿಲ್ಲ ಸರ್, ಹೊರಗೆ ಕೂರ್ತಿದ್ದೆ.
ಅವರೇ treatment ತೊಗೊಂಬರೋರು. ಬರೋ ರಾಕೇಶ್ ಸರ್ ಒಂದ್ಸರಿ ತೋರಿಸಿ ಅಂತ ಹೇಳಿದಾಗ ನನಗೆ ಒಂದು ಮೂರ್ನಾಲ್ಕು ತಿಂಗಳಲ್ಲೇ ಭಾಳ ಅನುಕೂಲ ಆಗಿದೆ. ಮೂರ್ನಾಲ್ಕು ತಿಂಗಳಲ್ಲಿ ಇನ್ಸುಲಿನ್ ಕಡಿಮೆ ಆಗಿದೆ, ಒಂದು ವರ್ಷ ಆಗಿದೆ.
ಸರ್ ಸರ್ ಕಡಿಮೆ ಆಗುತ್ತೆ ಸರ್, ಕಡಿಮೆ ಆಗುತ್ತೆ. Food food is main solution.
ಹೌದು
ಹೌದು
ನಾವು ಅದಕ್ಕೆ ನಮ್ಮ ಪೇಷಂಟ್ಸ್ ಕೇಳ್ತೀವಿ, ನೀವು ಎಂಥ ಸರ್ಜರಿ ಮಾಡಿಸ್ಕೊಳ್ಳಿ, ನೀವು ಎಂಥ ನಾನೇ ನಮ್ಮ ಇಂಜೆಕ್ಷನ್ ಎಂತ ತಗೊಳ್ಳಿ, ನಮ್ಮ ಸಪ್ಲಿಮೆಂಟ್ ಏನೇ ತಗೊಳ್ಳಿ, ಫೈನಲ್ ಬಂದು ಡಯಟ್ ಮಾಡಂಗಿದ್ರೆ ಮಾತ್ರ ನೀವು ಇದನ್ನೆಲ್ಲ ಪ್ರೋಟೋಕಾಲ್ ಫಾಲೋ ಮಾಡಿ.
ಹೌದು
ಡಯಟ್ ಮಾಡಿಲ್ಲ ಅಂದರೆ ಒಂದು ಒಂದು ಪಥ್ಯ, ಯಾಕಂದರೆ ನಮ್ಮ ದೇಹಕ್ಕೆ ಅನ್ವಾಂಟೆಡ್ ಆಗಿರೋದು ಕೊಟ್ಟು ನಾವು ಎಷ್ಟೇ ನ್ಯೂಟ್ರಿಷನ್ನು ಎಷ್ಟೇ
ಹೌದು,
ಹೌದು ಸರ್, ಪಥ್ಯ ತುಂಬ ಮಾಡ್ತೀವಿ ಸರ್.
ನರಿಶ್ಮೆಂಟ್ ಕೊಟ್ಟರು ಬಾಡಿ ವೀಕ್ ಆಗಿಬಿಡುತ್ತೆ. ಎಸ್, ನೀವೇನು ಮಾಡ್ತೀರಿ ಬೆಳಗ್ಗೆ? ನಿಮಗೆ ಇರಿ, ಇದು ಸೊಂಟ ನೋವು ಮತ್ತು ಸರ್ಜರಿ, DISC BULGE ಸರ್ಜರಿ ಆಗಿ ಟೂ ಇಯರ್ಸ್ ಆದಮೇಲೆ ಮತ್ತೆ ನೋವು ಕಾಣಿಸ್ಕೊಂತು, ಅವ ಮತ್ತೆ ಹೋದಾಗ ಮತ್ತೆ ಸರ್ಜರಿನ ಸಜೆಸ್ಟ್ ಮಾಡಿದ್ರಾ?
ಹ್ಞೂ ಸರ್, ನಾವು ಹೋಗಲೇ ಇಲ್ಲ ಸರ್ ಅಲ್ಲಿಗೆ.
ನಾವು ಹೋಗಲಿಲ್ಲ, ಇಲ್ಲಿಗೆ
ಓಕೆ,
kneepain ಬರ್ತಿತ್ತು,
ಬಂದೆವು. ನೀವು
ಹಾಂ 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 ಹಾಂ
ಪರ್ಸ್ ಪೇನ್ ಇತ್ತು. ಅದನ್ನು ತೋರ್ಸೋಣ ಅಂತ ಹೇಳಿಕ್ಕೆ ನೀ ಎಕ್ಸ್ರೇ ತೆಗೆಸ್ರು.
ಹಾಂ ಹ್ಞೂ ಹ್ಞೂ
ಅದನ್ನು ತೋರಿಸ್ಕೊಳ್ಳಿ ಕ್ಲೀನಾಗಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಆಮೇಲೆ ಅದೇ ನಮ್ಮ ಅತ್ತೆಯವರಿಗೆ ಇಲ್ಲಿ ತೋರಿಸಿತ್ತಲ್ಲ, ನೋಡೋಣ ಅಂತ ಇಲ್ಲಿಗೆ ಬಂದು ಸರ್.
ಹ್ಞೂ
ಸ್ವಲ್ಪ ಈಗ ಎಲ್ಲ ವಾಕ್ ಮಾಡ್ತೀನಿ ಸರ್ ತುಂಬ, ಆದರೆ ಒಂದು ಸ್ವಲ್ಪ ಸ್ಟೆಪ್ಸ್ ಹತ್ತಕ್ಕಾಗಲ್ಲ, ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹತ್ರಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಓಕೆ, ಹ್ಞೂ
ಆಮೇಲೆ ಉಸಿರಾಟ ಅಂತ ಪ್ರಾಬ್ಲಮ್ ಇತ್ತು.
ಬ್ರೆತ್ಲೆಸ್ನೆಸ್ ಇದೆ. ಹ್ಞೂ
ಹಾಂ, ಅದೀಗ ಪರವಾಗಿಲ್ಲ.
ಮುಂಚೆಗೇನೋ ಪರವಾಗಿಲ್ಲ. ಓಕೆ, ಬರ್ತದೆ.
ಈಗ ಮಲ್ಕೊಂಡ್ರೆ ಒಂದು ಸ್ವಲ್ಪ ಇದಾಗುತ್ತೆ ಅಷ್ಟೇ.
ಓಕೆ,
ಚೆನ್ನಾಗಿ ಹೆಲ್ತಿ ಆ್ಯಕ್ಟಿವ್ ಆಗಿದ್ದೀನಿ ಸರ್.
Very good.
ಹ್ಞೂ
ಆ್ಯಕ್ಚುಲಿ ನೋಡಿ,
ಹ್ಞೂ
ಹ್ಞೂ
ಆವಾಗ ಸರ್ಜರಿ ಮಾಡಿದರೂ ಕೂಡ ನೋವು ಕಡಿಮೆ ಆಗಿಲ್ಲ, ಇವಾಗ ಇಷ್ಟು ಬೆಟರ್ ಆಗಿದೆ. ನಿಮ್ಗೆ ಅಡಿಷನಲ್ ಬೆನಿಫಿಟ್ ಏನೇನಾಗಿದೆ ಇದ್ರ ಜೊತೆಗೆ?
ವೆಯ್ಟ್ ಲಾಸ್ ಆಗಿದ್ದೀನಿ ಸರ್.
ಹೌದಾ?
ಹ್ಞೂ ಏಯ್ಟಿ ಫೋರ್ ಇದ್ದೆ, ಈಗ ಒಂದು ಸೆವೆಂಟಿ ಸಿಕ್ಸ್ ಆಗಿದ್ದೀನಿ.
ಎಷ್ಟು ಕೆ ಜಿ? ಹಾಂ, ಎಂಟು ಕೆ ಜಿ ಅಲ್ಲ ಸರ್. ಎಷ್ಟು ದಿನದಲ್ಲಿ?
ಹಾಂ, ಫೋರ್ ಮಂತ್ ಆಯ್ತು ಸರ್.
ಫೋರ್ ಮಂತ್ಸಲ್ಲಿ ಮಂತ್ಲಿ ಎರಡು ಕೆ ಜಿ ಸಣ್ಣ ಆಗಿದ್ದಾರೆ.
ಹಾಂ ಹಾಂ ಹಾಂ
ಯೂಶಲಿ ಹೆಣ್ಮಕ್ಳು ವೆಯ್ಟ್ ಲಾಸ್ ಒಂದ್ಸರಿ ವೆಯ್ಟ್ ಗೇನ್ ಆಗಿಬಿಟ್ರೆ ಆಗೋದಿಲ್ಲ ಅಂತಾರೆ, ಲೈಫ್ ಟೈಮ್ ಹಂಗೆ ಇರುತ್ತೆ ಅಂತಾರೆ.
ಆಗೋದೇ ಇಲ್ಲ ಅಂತ ನಾನು ಹಂಗೆ ಅಂದ್ಕೊಂಡಿದ್ದೆ ಸರ್.
ಹ್ಞೂ ಹ್ಞೂ ಹಾಂ
ಹಾಗೆ
ಲೈಫಲ್ಲೇ ಕಷ್ಟ ಇತ್ತು, ಅವಳನ್ನ ಜೊತೆ ಓಡ್ ಕರ್ಕೊಂಡು ಓಡಾಡೋದು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಈಗ ಆರೇಳು ಕೆ ಜಿ ಕಡಿಮೆ ಆಗಿದ್ದಾಳೆ, ಆಮೇಲೆ ಆಕ್ಟಿವ್ ಇದ್ದಾಳೆ.
ಹ್ಞೂ ಹಾಂ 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 ಹಾಂ
ಅವಳು ಚಾಲೆಂಜ್ ಮಾಡ್ತಾಳೆ ಸರ್, ಇನ್ನು ಎರಡು ತಿಂಗಳು ಟೈಮ್ ಕೊಡು ನನಗೆ, ನನಗೆ ಯಾವ ಕಾಯಿಲೆನೂ ಇಲ್ದಂಗೆ ನಾನು ನೋಡ್ಕೊಳ್ತೀನಿ ಅನ್ನೋ ಒಂದು ಭರವಸೆಯನ್ನು ನನಗೆ ಇದು ಮಾಡ್ತಾರೆ ಸರ್.
ನಿಮ್ಮ ಮೇಲೆ ಭರವಸೆ ಇಟ್ಕೊಂಡಿದ್ದೀವಿ ಸರ್ ನಾವು.
ಇಲ್ಲ, ಏನು ಗೊತ್ತಾ, thank you.
ಹಾಂ ಹಾಂ ಸರ್,
ಹಾಂ
ಬಟ್ ನಾವು ಇವಾಗೇನು ಪ್ರೋಟೋಕಾಲ್ ಕೊಟ್ಟಿದ್ದೀವಲ್ಲ, ಇದು ನಾನು ಕಂಡಿಡಿದ ಪ್ರೋಟೋಕಾಲ್ ಅಲ್ಲ, ಗುರುಗಳು ಋಷಿಮುನಿಗಳು ಕಂಡಿಡಿದು ನಮ್ಗೆ ಹೇಳಿದ್ರು, ನಮ್ಗೆ ಗೊತ್ತಿರಲಿಲ್ಲ.
ಹೌದು ಸರ್. ಹ್ಞೂ
ನಮ್ಮ ಪ್ರೊಫೆಸರ್ಗಳು ಅವ್ರು ಹೇಳಿರೋದನ್ನ ಓದ್ಬಿಟ್ಟು ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಈ ಥರ ಮಾಡಿ ಮಾಡ್ತಾರೆ.
ಹೌದು
ಯಾಕಂದ್ರೆ ಎಲ್ಲದಕ್ಕೂ ಕೂಡ ನೋಡಿ, ಇನ್ಸುಲಿನ್ ತಗೊಂಡ ಸೊಲ್ಯೂಷನ್ ಆಗಲ್ಲ, ಅದು ಹಂಗೆ ತಗೊಂಡು ಹಂಗೆ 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 ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗ್ತದೆ, ಭಯ ಬರ್ತಿತ್ತು ನಾನು ಇನ್ಮೇಲೆ ಇಷ್ಟು ಈ ಥರ ಆ ಥರ ಆಗುತ್ತೆ.
ಹೌದು ಹ್ಞೂ ಹೌದು ಹೌದು ಹೌದು
ಸರ್ಜರಿ ಅನ್ನೋದು ಸೊಲ್ಯೂಷನ್ ಆಗ್ತಾ ಇಲ್ಲ, ಪರ್ಮನೆಂಟ್ ಸೊಲ್ಯೂಷನ್ ಆಗ್ತಾ ಇಲ್ಲ. ಅದು ಕೊನೆಗೆ ಎಲ್ಲನೂ ಕೂಡ ಫುಡ್ಡಿಗೆ ಬರ್ತಾ ಇದೆ. ಮತ್ತೆ ಬಾಡಿಯ ವೀಕ್ನೆಸ್, ಬಾಡಿ ಇರತಕ್ಕಂಥ ಇನ್ಫ್ಲಮೇಷನ್ ತೆಗೆಯೋದು, ಇದ್ರ ಮೇಲೆ ನಾವು ಕರೆಕ್ಟಾಗಿ ವರ್ಕ್ ಮಾಡಿದ್ದೆ ಆದರೆ ಯಾವ ಕಾಯಿಲೆನೂ ಇಲ್ದಂಗೆ ಇರ್ಬೋದು ಮನುಷ್ಯ.
ಹ್ಞೂ ಹೌದು ಹೌದು
ಮನುಷ್ಯನ ಬಾಡಿನಲ್ಲಿ ಕಾಯಿಲೆ ಬರಬಾರ್ದು ಅನ್ನೋ ಥರನೇ ಭಗವಂತ ಸೃಷ್ಟಿ ಮಾಡೋದು. Ninety nine percent of the babies ಏನು ಹುಟ್ಟುತ್ತಾವೋ ಹೌದು, ಯಾವ ಕಾಯಿಲೆನೂ ಇಲ್ದಂಗೆ ಹುಟ್ಟಿರ್ತಾವೋ. ಆಮೇಲೆ ಬರ್ತಾ ಬರ್ತಾ ಯಾಕೆ ನಮಗೆ ಕಾಯಿಲೆಗಳು ಬರ್ತಾವ ಅಂದರೆ because of ನಮ್ಮ ಆಹಾರ ಪದ್ಧತಿ, ಅದರಿಂದನೇ ಬರ್ತಾ ಹೋಗುತ್ತೆ.
ಹಾಂ ಸರ್, ಮುಖ್ಯವಾದ ಆಹಾರನ ಸರ್.
ಹ್ಞೂ
ಈಗ ನಾನು ಬೆಳಗ್ಗೆ ಎದ್ದು ರಸ ತಿಂತಿದ್ದೆ, ಬ್ರೆಡ್ ತಿಂತಿದ್ದೆ, ಚಪಾತಿ ತಿಂದು ಮಲಗ್ತಿದ್ದೆ ರಾತ್ರಿ ಹೊತ್ತು.
ಹ್ಞೂ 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 ಹ್ಞೂ
ಈಗ ನಾವು ಗೋಧಿ ತರೋದೇ ಇಲ್ಲ, ಮನೆಯಲ್ಲಿ ಗೋಧಿ ತರೋದೇ ಇಲ್ಲ, ಮೈದಾ
ಇನ್ನು ಬೇರೆ ಏನು ಬೇರೆ ಏನೇನು ಚೇಂಜ್ ಮಾಡ್ಕೊಂಡಿರಿ ಸರ್ ಮನೆ, ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಏನೇನು ಚೇಂಜ್ ಆಗಿದೆ ನಿಮ್ಮ ಮನೆ?
ಸರ್. ನಾವು ತರಕಾರಿ ಬಿಟ್ಟರೆ ಡ್ರೈ ಫ್ರೂಟ್ಸು, ಆಮೇಲೆ ಕೆಂಪಕ್ಕಿ, ಬಿಳಿ ಅಕ್ಕಿ ತರೋದೇ ಇಲ್ಲ ನಾವು.
ಹಾಂ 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 ಓಕೆ,
ರಾಜ್ಮಡಿ,
ರಾಜಮುಡಿ ಅಕ್ಕಿ, ಕೆಂಪಕ್ಕಿ, ತರಕಾರಿ, ಡ್ರೈ
ರಾಜ್ಮಡಕ್ಕೆ, ಓಕೆ. ಹಾಂ ಹ್ಞೂ
ಹುರುಳಿ
ಫ್ರೂಟ್ಸ್ ಬಿಟ್ಟರೆ ಇನ್ನೇನು ಇಲ್ಲ.
ಹ್ಞೂ
ಹುರುಳಿಕಾಳು, ಹೆಸರು ಕಾಳು
ಹುರುಳಿಕಾಳು, ಹೆಸರುಕಾಳು, ಮೊಳಕೆ
ಹ್ಞೂ
ಮೊಳಕೆ ಕಟ್ಟಿದ್ದು, ಮೆಂತ್ಯ
ಕಾಳು, ಇರ್ತಾರೆ.
ಓ ಸೂಪರ್.
ಮೆಂತ್ಯಕಾಳು.
ಏನೇನೆಲ್ಲ ಅವಾಯ್ಡ್ ಮಾಡಿದ್ರಾ? ಗೋಧಿ ಥರದ್ದು ಅವಾಯ್ಡ್ ಮಾಡಿದ್ರಾ?
ಹಾಂ,
ಗೋಧಿ ಇಲ್ಲ, ಮೈದಾ ಇಲ್ಲ
ಮೈದಾ ಥರದ್ದು ಅವಾಯ್ಡ್ ಮಾಡಿದ್ರಾ? ರಸ್ಕ್ ಥರದ್ದು ಅವಾಯ್ಡ್ ಮಾಡಿದ್ರಾ?
ಸಕ್ಕರೆ ಐಟಮ್
ಬ್ರೆಡ್.
ಸರ್.
ಏನಿಲ್ಲ.
ಹಾಂ
ನಾವು ಮೊನ್ನೆ ಗೌರಿ ಹಬ್ಬದಲ್ಲೂ ಮೈದಾ ತರಲಿಲ್ಲ ನಾವು.
ಹಾಂ
ಗೌರಿ ಹಬ್ಬದಲ್ಲೂ ನಾವು ಹೋಳಿಗೆ ಮಾಡಲಿಲ್ಲ, ಬೇಡವೇ ಬೇಡ ಅಂತೇಳ್ಬಿಟ್ಟು.
ಹಾಂ ಸರ್ ಏನು ಗೊತ್ತಾ, ಈಗ ನೋಡಿ ನಾನು ನೋಡಿದಂಗೆ ಕೆಲವರೆಲ್ಲ ಕೆಲವ್ರ ಮನೆಗೆ ಹಬ್ಬ ಮಾಡೋ ಟೈಮಲ್ಲಿ ನಮಗೆ ಗೊತ್ತಿರೋದಂಗೆ ಕೆಲವರು ಈಗ ಹಬ್ಬ ಮಾಡ್ತಾ ಇಲ್ಲ.
ಹ್ಞೂ
ಯಾಕಂದರೆ ಇಲ್ಲ ನಮ್ಮ ತಾತ ಅಡ್ಮಿಟ್ ಆಗಿದೆ ಆಸ್ಪತ್ರೆ I C ಯುನಲ್ಲಿದೆ, ನಮ್ಮ ತಂದೆ ಅಡ್ಮಿಟ್ ಆಗಿದೆ I C ಯುನಲ್ಲಿದೆ, I C ಏನಾಯಿತು, ಶುಗರ್ ಜಾಸ್ತಿ ಆಯಿತು, ಬಿ ಪಿ ಇದಾಗಿದೆ, ಹಾರ್ಟ್ ಅಟ್ಯಾಕ್ ಆಗಿದೆ, ಸ್ಟ್ರೋಕ್, ಹಿಂಗೆಲ್ಲ ಬರುತ್ತೆ.
ಹ್ಞೂ ಹ್ಞೂ
ಆ ಆ ಪರಿಸ್ಥಿತಿ ಯಾಕೆ ಬಂತು ಅಂತಂದರೆ ನಾವು ಆ ಇಷ್ಟು ವರ್ಷ ಆ ಥರ ತಿಂದಿರೋದ್ರಿಂದ.
ತಿಂದರೆ
ಸೊ ಆ ಥರ ತಿಂದಿರೋದು ಬಂದಿರುತ್ತೆ. ಸೊ ನಿಜವಾಗ್ಲೂ ಹಬ್ಬ ನಿಜವಾಗ್ಲೂ ಸಂತೋಷ ಅಂದರೆ ನಮ್ಮ ದೇಹ ಖುಷಿಯಾಗಿರೋದು, ನಮ್ಮ ದೇಹ ಆರೋಗ್ಯವಾಗಿರೋದು ಒಂದೇ ನಿಜವಾಗಿರೋದು.
ಹ್ಞೂ
ಯಾಕಂದ್ರೆ ದೇಹದಲ್ಲಿ ನೋವು ಇಟ್ಕೊಂಡು, ದೇಹದಲ್ಲಿ ಆ ಒಂದು ಸಫರಿಂಗ್ ಇಟ್ಕೊಂಡು ನಾವೇನು ಹಬ್ಬ ಹೊರಗಡೆ ಮಾಡಿದ್ರು ಹೊಸ ಬಟ್ಟೆ ಹಾಕೊಂಡ್ರು ಕೂಡ ನಮ್ಮ ದೇಹನ ಒಂದು ಬಟ್ಟೆ ತರ ಫ್ರೆಶ್ ಆಗಿರ್ಬೇಕು.
ಹೌದೌದು. ಹ್ಞೂ ಹೌದು ಹೌದು
ನಮ್ಮ ದೇಹ ದೇಹ ಅಷ್ಟು ಟಾಕ್ಸಿನ್ಸ್ ಇಟ್ಕೊಂಡು ಹೊರಗಡೆ ಹೊಸ ಬಟ್ಟೆ ಹಾಕೋದು ಈಸಿ. ದೇಹನ ಒಳಗಡೆಯಿಂದ ಕ್ಲೀನ್ ಮಾಡ್ಕೊಂಡು ಅದಕ್ಕೋಸ್ಕರ ಒಂದೊಂದು ಹಬ್ಬನೂ ಇದು ಮಾಡಿದ್ರೆ. ಇತ್ತೀಚೆಗೆ ಲಾಸ್ಟ್ ಮೂವತ್ತು ನಲ್ವತ್ತು ವರ್ಷ ಎಲ್ಲ ಆಚರಣೆಗಳು ಡಿವೇಟ್ ಆಗ್ತಾ ಇದೆ.
ಅದು
ಏನು ಪರ್ಪಸ್ಗೋಸ್ಕರ ಮಾಡಿದ್ರೆ ಅದು ಇಲ್ವೇ ಇಲ್ಲ ಅಲ್ವಾ?
ಹೌದು
ಹಂಗಾಗಿ ಸೊ ನೀವು ಹಬ್ಬದಲ್ಲಿ ಮತ್ತೆ ಯಾವ ಥರ ಇದು ಮಾಡಿದ್ರಿ ಸರ್ ನೀವು?
ಸರ್, ನಾವು ಬೆಲ್ಲ ಹಾಕಿ ಒಂದು ಸ್ವಲ್ಪ ಹೂರ್ಣ ಮಾಡಿದ್ದು, ಹೂರ್ಣಕ್ಕೆ ಕಾಯಿ ರಸ ಹಾಕ್ಕೊಂಬಿಟ್ಟು ಅಷ್ಟನ್ನೇ ತಿಂದಿದ್ದು ನಾವು.
ಹ್ಞೂ ಹ್ಞೂ ಸೂಪರ್. ಹ್ಞೂ Great great great. ಅದು ಇನ್ನೂ ಗ್ರೇಟ್. ಅದಕ್ಕಿಂತ ಸ್ವಲ್ಪ ತುಪ್ಪ ಹಾಕೊಂಡು ತಿನ್ಬೋದು.
ಹಾಂ, ಅದಕ್ಕೆ
ಹಾಂ, ತುಪ್ಪ,
ಹಾಂ, ತುಪ್ಪ ಹಾಕೊಂಡು ತಿನ್ಬೋದು.
ತುಪ್ಪ ತುಪ್ಪ ಹಾಕ್ಕೊಂಡು ತಿಂದ್ವಿ
ಕೋಸಂಬರಿ ಪಲ್ಯ.
ಬರೀ ತುಪ್ಪ ಕೊಬ್ಬರಿ ಎಣ್ಣೆ ಅಷ್ಟೇ ಸರ್ ನಾವು ಉಪಯೋಗಿಸ್ತಿರೋದು,
ಹಾಂ ಹಾಂ
ಹೌದು.
ಇನ್ನೇನಿಲ್ಲ ಯಾವ ಎಣ್ಣೆ
ಕೊಬ್ಬರಿ ಎಣ್ಣೆ ನಾವು ಪಕೋಡ ಮಾಡ್ಕೊಂಡ್ರೆ ಕೊಬ್ಬರಿ ಎಣ್ಣೆಯಲ್ಲೇ ಪಕೋಡ ಕರ್ಕೊಂಡು ತಿಂತಾಯಿದ್ವಿ ಸರ್.
ಸ್ನೇಹಿತರೆ, ಇದು ಅರ್ಥ ಮಾಡ್ಕೊಳ್ಳಿ, ಡೀಪ್ ಫ್ರೈ ಏನಾದ್ರು ಮಾಡೋದಿದ್ರೆ ಕೊಬ್ಬರಿ ಎಣ್ಣೆಯಲ್ಲಿ ಕರಿಬೋದು.
ಏನು ಸರ್? ಹಾಂ, ಖಂಡಿತ ಸರ್. ಕರಿಬೋದು ತಿಂತಾಯಿದ್ವಿ.
ಯಾವುದಕ್ಕೂ ಟೇಸ್ಟ್ ಏನೋ ಡಿಫ್ರೆನ್ಸ್ ಅಂತ ಸರ್? ರಿಫೈನ್ಡ್
ಇಲ್ಲ ಸರ್,
ಇಲ್ಲ ಸರ್.
ಆಯಿಲ್ಗೆ ಅದಕ್ಕೆ ಏನು ಟೇಸ್ಟ್?
ತುಂಬ ಚೆನ್ನಾಗಿರುತ್ತೆ.
ಕರಿಯುವಾಗ ಮಾತ್ರ ಸ್ವಲ್ಪ ಸ್ಮೆಲ್ ಬರುತ್ತೆ,
ಹೌದು, ಸ್ಮೆಲ್ ಹೌದು ಹೌದು.
ಅಷ್ಟೇ ಸರ್.
ಅಷ್ಟು ಬಿಟ್ಟರೆ ಬೇರೆ ಏನು ಅನ್ಸೋದಿಲ್ಲ ಅದು.
ಏನಿಲ್ಲ ಸರ್,
ಇಲ್ಲ ಸರ್, ಯಾರು ಬಂದರೂ
ಹಾಂ
ಅದನ್ನೇ ಯೂಸ್ ಮಾಡ್ತಾರೆ,
ಅದರಲ್ಲೇ ಮಾಡಿರ್ತೀವಿ ಅಡುಗೆ ಎಲ್ಲ.
ಹಾಂ ಹಾಂ ಅವ್ರಿಗೆ ಹಿಂಗೆ ಗೊತ್ತಾಗಿಲ್ಲ ಅವ್ರಿಗೆ.
ಅದನ್ನೇ ಯೂಸ್ ಮಾಡ್ತಾರೆ.
ನಮ್ಮ ಮಕ್ಕಳಿಗೆಲ್ಲ ಅದೇ ಮಾಡ್ತೀವಿ.
ಅದು ಗೊತ್ತಾಗಲ್ಲ. ನಮ್ಮ ಹುಡುಗರು ಭಾಳ ಇಷ್ಟಪಡ್ತಾರೆ ಸರ್. ನಾವು ಅವರು ಹೋಳಿಗೆ ಗಿಳಿಗೆ ಏನು ತಿನ್ನಲಿಲ್ಲ, ಇದನ್ನೇ ತಿಂದು ಚೆನ್ನಾಗಿರಿ ಅಂತೇಳಿ ಇದು ಮಾಡ್ತಾರೆ ಹಾಂ, ಇಲ್ಲ ಹಾಂ ಸರ್.
ಹಾಂ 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 super super, very very great sir. ಹಿಂಗೆ ಡಯಟ್ ಕಂಟಿನ್ಯೂ ಮಾಡಿ, ಯಾಕೆಂದರೆ
ನನಗಂತೂ ನನಗೆ ಓಡಾಡೋದೇ ಕಷ್ಟ ಆಗ್ಬಿಟ್ಟಿತ್ತು ಸರ್.
ಹಾಂ
ನಾನು ಹೆಂಗೇನು ಏನಾಗುತ್ತಂತ ನನಗೆ ಯಾಕೆ ಇದಾಗ್ತಿರ್ಲಿಲ್ಲ ಅಷ್ಟು.
ಆ ಭಯದಲ್ಲಿ ಆ ನೋವಲ್ಲಿ ಬದುಕೋಕ್ಕಾಗಲ್ಲ ಮೇಡಮ್, ಒಂಥರ ಕಷ್ಟ ಆಗ್ಬಿಡುತ್ತೆ ಅದು.
ಹೌದು ಸರ್. ಹಾಂ ಹಾಂ,
ಏನಾಗುತ್ತೆ ಅನ್ನೋದು ನಮ್ಗೆ ನಮ್ಮ ಬೆಳಗಿನ ಸಾಯಂಕಾಲದವ್ರಿಗೆ ಏನು ರೂಟೀನ್ ಆಕ್ಟಿವಿಟೀಸ್ ಇರುತ್ತೆ ಅದನ್ನೇ ಮಾಡೋಕ್ಕೆ ಕಷ್ಟ ಆಗ್ಬಿಡುವಾಗ
ಹೌದು ಹೌದು.
ಹೌದು
ನಾವು ಇನ್ನೊಬ್ಬರ ಮೇಲೆ ಅವಲಂಬಿತರಾಗ್ತೀವಿ, ಪಾಪ ಅವ್ರಿಗೆ ಸುಮ್ಮನೆ ತೊಂದರೆ ಕೊಡ್ತೀವಿ, ರಾತ್ರಿ ನಿದ್ದೆಯಲ್ಲಿ ನೋವು, ಇದೊಂಥರ ತುಂಬ ಡಿಫಿಕಲ್ಟ್ ಸಿಚುವೇಶನ್.
ಹ್ಞೂ ಹ್ಞೂ ಹ್ಞೂ. ಇಲ್ಲ ಸರ್, ಒಂದು ಸ್ವಲ್ಪ ನಾವು ಮನುಷ್ಯರಾದರೂ ಆರೋಗ್ಯದ ಬಗ್ಗೆ ಒಂದು ಸ್ವಲ್ಪ ಆಹಾರದ ಬಗ್ಗೆ ಗಮನ ಇಟ್ಟಾಗ ನಮ್ಮ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೋಬೋದು ಅನ್ನೋದು ಮನಸ್ಸಿಗೆ ಈಗ ಬಂತು ಸರ್.
ಹ್ಞೂ ಹ್ಞೂ ಹೌದು, ಚೆನ್ನಾಗಿರುತ್ತೆ, ನಿಜ ನಿಜ.
ನನಗೆ ರಿಟೈರ್ಡ್ ಆದಮೇಲೆ ಬಂತು, ಈ ಹಾಸ್ಪಿಟ್ಲಿಗೆ ಬಂದಾಗ.
ಹ್ಞೂ ಸೂಪರ್ ಸರ್.
ಹಾಂ, ಓಕೆ.
ಅಟ್ಲೀಸ್ಟು ಇವಾಗ ಬಂದಿದೆ.
ಹಾಂ
ಯಾಕಂದ್ರೆ ನಾನೇ ನಮ್ಮ ಟೀಚರ್ಸ್ ಇದ್ದರು, ಅವರು ಶುಗರ್ ಇತ್ತು ನಾನು ಹೈಸ್ಕೂಲಲ್ಲಿ ಓದುವಾಗ, ರಿಟೈರ್ಡ್ ಆದರು.
ಹಾಂ ಹ್ಞೂ ಹ್ಞೂ
ರಿಟೈರ್ಡ್ ಆದಮೇಲೆ ಒಂಥರ ಫ್ರೀ ಆಗಿಬಿಡ್ತು ಅವ್ರಿಗೆ.
ಹೌದು ಹೌದು.
ಸೊ ಸ್ವೀಟು ಅದು ಇದೆಲ್ಲ ಜಾಮೂನು ಗೀಮೂನು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ರು, ಶುಗರ್ ಎಲ್ಲ ಏರುಪೇರು ಆಗ್ಬಿಡ್ತು. ಆಮೇಲೆ ಆರ್ಗನ್ ಪ್ರಾಬ್ಲಮ್ಮು ಅದೆಲ್ಲ ಸ್ಟಾರ್ಟ್ ಆಯಿತು. ರಿಟೈರ್ಮೆಂಟ್ ಆದಾಗ ಆ ಒಂದು ಫ್ರೀ ಟೈಮಲ್ಲಿ ಅದು ಇದು ಮಂಚಿಂಗ್ ಮಾಡ್ಬೇಕಂತಲೇ ಅನಿಸುತ್ತೆ. ಅವಾಗ ಡ್ಯೂಟಿನಲ್ಲಿ ಇರ್ತೀವಿ, ಇವಾಗ ಫ್ರೀ ಇರ್ತೀವಲ್ಲ, ಸುಮ್ಮನೆ ಹನ್ನೊಂದು ಗಂಟೆಗೆ ಒಂದು ಕಾಫಿ, ಸಾಯಂಕಾಲ ಐದು ಗಂಟೆಗೆ ಒಂದು ಟೀ, ಇದೇ ಥರ ಬಂದ್ಬಿಡುತ್ತೆ.
ಹ್ಞೂ ಹೌದು ಹೌದು ಹೌದು
ಅವಾಗ ಬಾಡಿ ನಂದು ರಿಟೈರ್ಡ್ ಆಗಿ ಒಂದು ಟೂ ತ್ರೀ ಇಯರ್ಸ್ಗೆ ತುಂಬ ಜರ್ಜರಿತ, ತುಂಬ ವೀಕ್ ಆಗಿಬಿಡುತ್ತೆ. ಅವ್ರು ರಿಟೈರ್ಡ್ ಆಗೋವರೆಗೂ ಒಂಥರ ಆಕ್ಟಿವ್ ಆಗಿರ್ತಾರೆ.
ಹೌದು.
ರಿಟೈರ್ಡ್ ಆದ್ಮೇಲೆ ಯಾಕೆ ಅವ್ರಿಗೆ ಓ ಇವಾಗ ಜನಗಳ ಜೊತೆ ಬೆರೀತಾ ಇಲ್ಲ, ಮನೆಗೆ ಒಬ್ಬರೇ ಇದ್ದು ಹಿಂಗೆ ಆಗ್ತಾ ಇದ್ದಾರೆ ಅಂತ ಅವ್ರಿಗೆ ಬರುತ್ತೆ. ಅದರಿಂದ ಅಲ್ಲ, ಅವರು ಈ ಫ್ರೀ ಟೈಮಲ್ಲಿ ಅನ್ವಾಂಟೆಡ್ ಫುಡ್ ಬಾಡಿ ಒಳಗಡೆ ಜಾಸ್ತಿ ಹೋಗ್ತಾ ಇರುತ್ತೆ. ನಾವು ಅದನ್ನು ಹೆಲ್ತಿ ಹೆಲ್ತಿ ಫುಡ್ಡಿಂದ ರಿಪ್ಲೇಸ್ ಮಾಡಿದ್ರೆ ಇನ್ನೂ ಚೆನ್ನಾಗೇ ಇದಾಗುತ್ತೆ ಅಂತ ಹೇಳ್ಬೋದು ಸರ್.
ಒಂದು ದಿನಕ್ಕೆ ನಾಲ್ಕೈದು ಟೈಮ್ ಕಾಫಿ ಕುಡಿಯೋದು ಸರ್. ಚಿಕ್ಕಮಗಳೂರು ನಾವು ಕಾಫಿ ಕುಡಿತಿದ್ದು.
ಈಗ ಒಂದು ಲೀಟ್ರ್ ಹಾಲು ತರಿಸ್ತಾರೆ, ಎರಡು ದಿನಕ್ಕೆ ಒಂದು ಲೀಟ್ರ್ ಹಾಲು ಮಜ್ಜಿಗೆ ಮಾಡ್ತಾರೆ.
ಸೂಪರ್.
ಮಜ್ಜಿಗೆ ಮಜ್ಜಿಗೆ ಅನ್ನ ಅಷ್ಟೇ.
ಮಜ್ಜಿಗೆಗೆ ತರಿಸಿರಿ, ಪರ್ಫೆಕ್ಟ್.
ಬೆಣ್ಣೆ ಬೆಣ್ಣೆಯಲ್ಲಿ ಮತ್ತೆ ತುಪ್ಪ ಮಾಡ್ಕೊಳ್ತೀವಿ ಅಷ್ಟು ಬಿಟ್ಟರೆ ಕಾಫಿ ಕಾಫಿ ಟೀ ಅನ್ನೋದೇ ಮಾತೇ ಇಲ್ಲ.
ಹ್ಞೂ ಹಾಂ, ನೀವೇ ಮಾಡ್ಕೊಂತೀರ ಬೆಣ್ಣೆ ತುಪ್ಪ? ಓ, ತುಪ್ಪ ತುಪ್ಪ ಬೆಣ್ಣೆ ಬೆಣ್ಣೆ ಬರುತ್ತಾ ಅದರಲ್ಲಿ ಹಾಲಲ್ಲಿ?
ಹಾಂ, ಹಸುನಲ್ಲಿ.
ಬರುತ್ತೆ ಹಸಿನ ಹಾಲೇ ತರ್ತೀವಿ ಹೊರಗಡೆಯಿಂದ.
ಸೂಪ್ ಹೊರ್ಗಡೆಯಿಂದ. ಹಾಂ, ಓಕೆ ಓಕೆ ಓಕೆ.
ಈ ಹಾಲು ಉಪಯೋಗಿಸಲ್ಲ ನಾವು, ನಂದಿನಿ ಹಾಲು.
ಹಾಂ ಹಾಂ ಹಾಂ, ಸೂಪರ್, ಗ್ರೇಟ್ ಸರ್, ಗ್ರೇಟ್.
ಹೊರಗಡೆಯಿಂದ ಹಾಲು ತಂದು ಎರಡು ತಿಂಗಳಿಗೆ ಎರಡು ದಿನಕ್ಕೊಂದು ಸರಿ ಅದನ್ನೇ ಉಪಯೋಗಿಸ್ಕೊಂಡು ಮಜ್ಜಿಗೆ ಮಾಡ್ಕೊಂಡು.
ಹ್ಞೂ ಹ್ಞೂ ಸರಿ,
ತುಂಬ ಧನ್ಯವಾದ ಸರ್ ತಮಗೂ hospital ಇಗೂ.
ತುಂಬ
thank you sir. ನೀವು ನಮ್ಮ
ಇಂಥ ಕೆ ಇಂಥ ಕೆಲಸಗಳನ್ನು ಮಾಡಿ ಸರ್. ದುಡ್ಡು ಮುಖ್ಯ ಅಲ್ಲ, ಮನುಷ್ಯನ ಆರೋಗ್ಯ ಭಾಳ ಮುಖ್ಯ.
ಹೌದೌದು ಸರ್, ದುಡ್ಡು ಅನ್ನೋದು ನಮಗೆ ದುಡ್ಡು ಅನ್ನೋದು ಮುಖ್ಯ ಇದ್ದರೆ ಬ್ಯಾಂಕ್ನಲ್ಲಿ ಕೇಳಿದ್ರೆ ಸಾಲ ಕೊಡ್ತಾರೆ.
ಹ್ಞೂ ಹೌದು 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 ಹೌದು
ಒಂದು ಆಪರೇಷನ್ ಥಿಯೇಟ್ರು ನಾಲ್ಕೈದು ಆಪರೇಷನ್ ಥಿಯೇಟ್ರ್ ಹಾಕ್ಬಿಟ್ಟು ಇನ್ನೂ ಚೆನ್ನಾಗಿ ಮಾಡ್ಬೋದು. ಅದು ಮುಖ್ಯ ಅಲ್ಲ, ಒಂದು ಜನಗಳಿಗೆ ಅವೇರ್ನೆಸ್ ಬೇಕು, ಮಾಡೋ ಕೆಲಸದಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಬೇಕು, ಅವ್ರಿಗೆ ತುಂಬ ಒಳ್ಳೇದಾಗಬೇಕು ಸರ್.
ಹೌದು ಹ್ಞೂ ಹ್ಞೂ ಅದು
ಅದು ಹಂಗೆ ಅವ್ರಿಗಿನ್ನು ಕೆಟ್ಟದಾಗ್ತಾ ಕೆಟ್ಟದಾಗ್ತಾ ಕೆಟ್ಟದಾಗ ಲಾಸ್ಟಿಗೆ ಒಂದು ಐದಾರು ವರ್ಷ ಆದಮೇಲೆ I C you operation ಅಂತ ಇಲ್ಲ, ಅವ್ರಿಗೆ ಬಾಡಿ ಕಂಪ್ಯೂಟರ್ ಡ್ಯಾಮೇಜ್ ಆಗುತ್ತೆ. ಅಟ್ಲೀಸ್ಟ್ ನಿಮಗೆ ಗೊತ್ತಾಯ್ತಾ, ನೀವು ನಾಲ್ಕು ಜನಕ್ಕೆ ಆ ಒಂದು ಹೆಲ್ತ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀರಾ, ಅವ್ರು ಒಳ್ಳೇದಾಗುತ್ತೆ, ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ.
ಇಲ್ಲ ಖಂಡಿತ. ಹೌದು ಹೌದು.
ನಾಳೆ ಕಷ್ಟ ನೋವು ಅದನ್ನೆಲ್ಲ ಇಲ್ದಂಗೆ ನಾವು ಜೀವನ ಮಾಡೋದಕ್ಕೆ ಒಂದು ಸಾಧ್ಯ ಇದೆ ಅಂತ.
ಶುಗರ್ ಕಡಿಮೆ ಐತಲ್ಲ ಸರ್, ಅಷ್ಟೇ ನಮಗೆ
ಹ್ಞೂ ಹ್ಞೂ
ನನಗೆ ಭಾಳ ಸಂತೋಷ ಸರ್.
ತುಂಬ ಧನ್ಯವಾದಗಳು ಸರ್.
ಹ್ಞೂ
ಶುಗರು ನನ್ನ ಲೈಫಲ್ಲಿ ಇನ್ನು ಹೊರಗೆ ಹೋಗಲ್ಲ, ಇಲ್ಲಿ ಹಿಂಗೆ ಹೋಗ್ಬಿಟ್ಟಿದ್ದೀನಿ, ಇನ್ನು ಭಾರಿ ಕಷ್ಟ ಇದೆ ಅಂತ ಅಂದ್ಕೊಂಡಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಆ ಇನ್ಸುಲಿನ್ ಒಂದೇ ತಿಂಗಳಿಗೆ ಕಡಿಮೆ ಆಯ್ತಲ್ಲ ಅಂದ್ರೆ ಭಾಳ ಸಂತೋಷ ಆಯ್ತು ನನಗೆ.
ಹ್ಞೂ ಆಗುತ್ತೆ ಸರ್, ಆಗುತ್ತೆ.
ಹೌದು ಹಾಂ
ನಾವೆಲ್ಲ ಈ ಕೆಲವರೆಲ್ಲ ಬರ್ತಾರಲ್ಲ, ಒಂದು ಒಂದು ವಾರದಲ್ಲಿ ಇನ್ಸುಲಿನ್ ಸ್ಟಾಪ್ ಮಾಡಿಸ್ತೀವಿ ಅವ್ರಿಗೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಡಯಟ್ ಮಾಡ್ತಾರೆ, ಡಯಟ್ ಮೇಲೆ ಹೋಗುತ್ತೆ ಮೇನ್ಲಿ.
ಹೌದೌದು. ಅದು ಅದು
ಡಯಟ್ ಚೆನ್ನಾಗಿ, ಕೆಲವರಿಗೆ ಡಯಟ್ ಮಾಡ್ತಾರೆ ಅಂತ ಡೌಟ್ ಇದ್ದು ನಾವು ಇನ್ಸುಲಿನ್ ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಮನೆಗೆ ಹೋಗಿ ಅವ್ರು ಚೆನ್ನಾಗಿ ಡಯಟ್ ಮಾಡ್ಬಿಡ್ತಾರೆ, ಲೋ ಶುಗರ್ ಆಗಿ ಸ್ಟಾರ್ಟ್ ಆಗುತ್ತೆ. ನಾವು ಹೇಳ್ತೀವಿ ಲೋ ಶುಗರ್ ಆಯ್ತು ಅಂದ್ರೆ ಫಸ್ಟ್ ಇನ್ಸುಲಿನ್ ನಿಲ್ಲಿಸಿ, ಮಾತ್ರೆ ನಿಲ್ಲಿಸಬೇಡಿ, ಚಾಕ್ಲೇಟ್ ತಿನ್ಬೇಡಿ, ಸಕ್ಕರೆ ಬಾಯಿಗೆ ಹಾಕಬೇಡಿ, ಇನ್ಸುಲಿನ್ ಕಮ್ಮಿ ಮಾಡಿ, ಆಟೋಮೆಟಿಕ್ ನೆಕ್ಸ್ಟ್ ಟೈಮ್ ಇಂದ ಶುಗರ್ ಲೋ ಆಗೋದು ಅವಾಯ್ಡ್ ಆಗುತ್ತೆ ಅಂತ ಕಂಪ್ಲೀಟ್ ಇನ್ಸುಲಿನ್ ಸ್ಟಾಪ್ ಮಾಡಿ.
ಹೌದು ಹೌದು.
ನಮ್ಮ ಯೂಟ್ಯೂಬ್ ನೋಡ್ತಕ್ಕಂಥ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ, ಅದೇ ಶಿಕ್ಷಕರಾಗಿ?
ನನ್ನ ಅನುಭವದಲ್ಲಿ ನನ್ನ ಅನುಭವದಲ್ಲಿ ನಾವು ಎಷ್ಟು ಡಾಕ್ಟರ್ಗಳನ್ನ ನೋಡಿರ್ಬೋದು, ಎಷ್ಟು ಹಾಸ್ಪಿಟಲ್ಗಳನ್ನ ನೋಡಿರ್ಬೋದು ನಮ್ಮ ಸರ್ವಿಸಲ್ಲಿ.
ಹಾಂ ಹಾಂ
ಅರವತ್ತೆರಡು ವರ್ಷ ವಯಸ್ಸು ನನಗೆ. ಆದರೆ treatment ಗಿಂತ ನೀವು ಮಾಡ್ತಕ್ಕಂಥ ಒಂದು ಶ್ರದ್ಧೆ, ನಾವು ನಮ್ಗೆ ಹೇಳ್ತಿರಲ್ಲ ಇಂತಿಂಥದೇ ಊಟ ಮಾಡಬೇಕು ಅಂತ ಹೇಳ್ತಿರಲ್ಲ ಸರ್, ಅದು ಡಯಟ್ ಇಂದು ಅದು ಬಹಳ ಮುಖ್ಯ ಆಗಿದೆ. ಇವತ್ತು ನೀವು ಇಂಜೆಕ್ಷನ್ ಕೊಡ್ತೀರಾ ಸರ್, ಒಂದು ಇಪ್ಪತ್ನಾಲ್ಕು ಗಂಟೆ ಇರುತ್ತೆ, ಮೂವತ್ತು ಗಂಟೆ ಇರ್ಬೋದು, ಅದಿರ್ಬೋದು. ಈ ಡಯಟ್ ಇದೆಯಲ್ಲ, ಬೆಳಿಗ್ಗೆ ನೆಲ್ಲಿಕಾಯಿ ಜ್ಯೂಸ್ ಇದೆಯಲ್ಲ, ಒಂದು ನಾಲ್ಕೈದು ಸರಿ ಅದು ಹೊಟ್ಟೆ ತೊಳಸುತ್ತೆ ಅಂತಂದ್ರೆ ನಾವು ಡ್ಯೂಟಿ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾವು ನಾವು ಆರಾಮಾಗಿ ಇರೋದ್ರಿಂದ ಹೇಳ್ತಾ ಇದೀನಿ, ನಾವು ಯಾವುದೇ ಪ್ರಯಾಣ ಮಾಡೋಕ್ಕಾಗಲ್ಲ, ಹೊರಗಡೆ ಹೋಗೋಕ್ಕಾಗಲ್ಲ, ಮನೇಲೇ ಇರಬೇಕಾಗತ್ತೆ ಆ ಡಯಟ್ ಸ್ಟಾರ್ಟಿಂಗಲ್ಲಿ.
ಹೌದೌದು. ಹ್ಞೂ ಅದು ಸ್ಟಾರ್ಟಿಂಗಲ್ಲಿ ಅಷ್ಟೇ ಸರ್, ಸ್ಟಾರ್ಟಿಂಗ್ ಒಂದು ತಿಂಗಳು ಎರಡು ತಿಂಗಳು ಹೊಟ್ಟೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಲ್ಮಶ ಆಚೆ ಬಂದುಬಿಟ್ರೆ ಆಮೇಲೆ ಅದು ಬೇಕಾಗಲ್ಲ.
ಹ್ಞೂ ಹೌದೌದು. ಹ್ಞೂ
ಕುಡಿದ್ರೆ ಸಾಯಂಕಾಲ ಅವ್ರು ಮಾಮೂಲಿ ದಿನಕ್ಕೆ ಎರಡು ಸರಿ ಮೋಷನ್, ಬೆಳಗ್ಗೆ ಒಂದು ಸರಿ ಸಾಯಂಕಾಲ ಒಂದು ಸರಿ, ಆ ಥರ ಬಂದ್ಬಿಡುತ್ತೆ.
ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ.
ಹಾಂ ಹ್ಞೂ ಹ್ಞೂ ಸ್ಪಾಂಜ್ ಥರ ಸ್ಪಾಂಜ್ ಥರ ಕ್ಲೀನ್ ಮಾಡಿಬಿಡುತ್ತೆ ಎಲ್ಲ ಜೀವಕೋಶಗಳನ್ನ.
ಆಮೇಲೆ ಕುಂಬಳಕಾಯಿ ಜ್ಯೂಸನ್ನು ಸ್ವಲ್ಪ ದಿನ ಕುಡಿದ್ವಿ, ಕೋಲ್ಡ್ ಅನಿಸುತ್ತೆ ಸ್ವಲ್ಪ ಆ ಥರ. ಹಾಂ, ಹೊಟ್ಟೆಯಲ್ಲಿ ಎಲ್ಲ ನಿಜವಾಗ್ಲೂ ಆ ಮೆಡಿಷನ್ನು ಆ ಇದು ಹಿಂದಿನರೆಲ್ಲ ಮಾಡಿದಾರಲ್ಲ, ಸುಲಭವಾಗಿ ಇದು ಮಾಡಿದಿಲ್ಲ ಅದನ್ನು.
Yes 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 sir.
ಏನು ಸರ್, ಭಾರಿ ಬುದ್ಧಿವಂತರು ಸರ್.
ಅವ್ರು ಜಾಸ್ತಿ ಬುದ್ಧಿವಂತರು ಸರ್, ನಾವು ಬುದ್ಧಿವಂತ. ನಮಗೆ ಮೊಬೈಲ್ ಯೂಸ್ ಮಾಡೋಕ್ಕೆ ಬರ್ಬೋದು, ಕಂಪ್ಯೂಟರ್ ಯೂಸ್ ಮಾಡೋಕ್ಕೆ ಬರ್ಬೋದು, ಬಟ್ ರಿಯಲ್ ಟ್ಯಾಲೆಂಟೆಡ್ ಅವರಿದ್ರು ಹಿಂದಿನ ಕಾಲದವ್ರು.
ಹೌದು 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 ಹೌದು, ಖಂಡಿತ ಹೇಳ್ತೀನಿ.
ಹಾಂ
ಅದನ್ನು ನೀವು ಅನುಸರಿಸ್ತೀರಲ್ಲ ಅಂದ್ರೆ ನಮಗೆ ಭಾಳ ಸಂತೋಷ ಆಗ್ತದೆ.
ಹ್ಞೂ
ಇದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕುಂಬಳಕಾಯಿ ಜ್ಯೂಸು, ನೆಲ್ಲಿಕಾಯಿ ಜ್ಯೂಸ್ ಇದೆಯಲ್ಲ, ಆರೋಗ್ಯಕ್ಕೆ ಭಾಳ ಅನುಕೂಲ.
ಹ್ಞೂ
ಕಾಫಿ ಟೀಗಿಂತ ಈ ಕುಡಿಯೋದಿದೆಯಲ್ಲ, ಯಾವ hospital ಇಗೂ ಹೋಗೋ ಅವಶ್ಯಕತೆ ಇಲ್ಲ, ಯಾವ ಡಾಕ್ಟ್ರು ಬೇಕಾಗಿಲ್ಲ ನಿಮಗೆ.
ಹೌದೌದು ಹೌದು ಹೌದು ಸರ್. ನೀವು ಇದೇ ಥರ ಡಯಟ್ ಮಾಡಿದರೆ ಇನ್ನೊಂದು ಆರು ತಿಂಗಳಲ್ಲಿ ನಿಮ್ಮ ಬಾಡಿ ಒಂದು ಒಂದು ಮೂವತ್ತು ನಲ್ವತ್ತು ವರ್ಷದ ಮುಂಚೆ ಎಷ್ಟು ಫಿಟ್ಟಾಗಿ ಎಷ್ಟಿದೆ, ಏಜ್ ರಿವರ್ಸಲ್ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ವಯಸ್ಸು ಸೆಲ್ಸ್ ಎಲ್ಲ ಕ್ಲೀನ್ ಆಗಿಬಿಡ್ತಾವಲ್ಲ, ಅವಾಗ ಒಂಥರ ಹೆಂಗಾಗ್ಬಿಡ್ತಾವೆ ಸೆಲ್ಸ್, ಅಷ್ಟು ಚೆನ್ನಾಗಿ ಫಿಟ್ ಆಗಿಬಿಡ್ತಾರೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಅಂದರೆ ಯಾವುದೇ ಕಾಯಿಲೆ ಇಲ್ದಂಗೆ ಆಲ್ಮೋಸ್ಟ್ ಕಂಪ್ಲೀಟ್ ಎಲ್ಲ ಕಾಯಿಲೆ ರಿವರ್ಸ್ ಮಾಡ್ಕೋಬೋದು ಫುಡ್ಡಲ್ಲಿ. ಬಟ್ ನಾವು ಶ್ರದ್ಧೆಯಿಂದ ಮಾಡ್ಬೇಕು ಅಷ್ಟು. ಒಂದು ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ಅದನ್ನ ಇದು ಮಾಡಬಾರ್ದು.
ಮುಖ ಎಲ್ಲ ಒಂದು ಸ್ವಲ್ಪ ಕಪ್ಪಾಗೋದು ಸರ್, ಒಂದು ಸ್ವಲ್ಪ ವೈಟು ಇದೆ.
ಹ್ಞೂ ಹ್ಞೂ ಹ್ಞೂ
ಆಕ್ಟಿವ್ ಆಗಿದ್ದೀನಿ, ಏನು ಈ ವಯಸ್ಸಲ್ಲೂ ಹಿಂಗೆ ವಾಕ್ ಮಾಡ್ತೀರಲ್ಲ ಅಂತ ನಾನು ಕೇಳ್ತಾರೆ ನನಗೆ ಮನೇಲಿ.
ಇಲ್ಲ, ಇನ್ನು ಇನ್ನೊಂದು ಸಿಕ್ಸ್ ಮಂತ್ಸ್ ನೋಡಿ ಸರ್, ಇದೇ ಥರ ಡಯಟ್ ಮಾಡಿ ಸಿಕ್ಸ್ ಮಂತ್ಸು ನೀವು ಹದಿನೈದು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್ ನಡಿಬೋದು, ಏನೂ ಆಗೋದಿಲ್ಲ ಬಾಡಿಗೆ.
ಹ್ಞೂ
ಆಮೇಲೆ ಹೊಟ್ಟೆ ಎಲ್ಲ ಕರಗುತ್ತೆ. ಇವಾಗ ಇನ್ಸುಲಿನ್ ತಗೊಂಡ್ರೆ ಎಫೆಕ್ಟ್ ಇದು.
ಹೌದೌದು.
ಇನ್ಸುಲಿನ್ ತಗೊಳಕ್ಕೆ ಮುಂಚೆ ಎಷ್ಟೊಂದಿತ್ತಾ?
ಏ ಹೊಟ್ಟೆ ಇತ್ತು ಸರ್ ನನಗೆ, ಹೊಟ್ಟೆ ಇತ್ತು, ಮುಂಚೆ ಇತ್ತು ಮುಂಚೆ ಇತ್ತು
ಮುಂಚೆ ಮುಂಚೆಂದೇನಿತ್ತು? ಹಾಂ, ಇನ್ ಇನ್ಸುಲಿನ್ ಆ್ಯಕ್ಚುಲಿ ಅಬ್ಡಮಿನಲ್ ಒಬೆಸಿಟಿ ಜಾಸ್ತಿ ಮಾಡಿಬಿಡುತ್ತೆ.
ಅದು ತಗೊಂಡ್ಮೇಲೆ ಜಾಸ್ತಿ ಆಗಿದೆ.
ಜಾಸ್ತಿ ಜಾಸ್ತಿ ಆಗಿದೆ.
ಎಸ್ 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 ಹೌದು, ಜಾಸ್ತಿ.
ಹೌದು, ಬಿಟ್ಟಿದ್ದೀನಿ.
ಇವಾಗ ಇನ್ಸುಲಿನ್ ಬಿಟ್ಟಿದ್ದೀರಲ್ಲ, ಬಿಟ್ಟ ಮೇಲೆ ಇನ್ನೊಂದು ತ್ರೀ ಟು ಸಿಕ್ಸ್ ಮಂತ್ಸ್ ಬಾಡಿಯಿಂದ ಎಲ್ಲ ಡಿಟಾಕ್ಸ್ ಆಗಲಿ, ಹೊಟ್ಟೆ ಆಟೋಮೆಟಿಕ್ಕಾಗಿ ಫ್ಯಾಟ್ ಬರ್ನಿಂಗ್ ಹೋಗುತ್ತೆ, ಬಾಡಿ ಫ್ಯಾಟ್ ಬರ್ನಿಂಗ್ ಮೋಡ್ಗೆ ಹೋಗ್ಬಿಡುತ್ತೆ.
ಹೌದೌದು. ಈಗ ಒಂದು ನಾಲ್ಕು ಕೆ ಜಿ ಡೌನ್ ಆಗಿದೆ ಸರ್.
Thank you madam, thank you, thank you sir.
ತುಂಬ thanks, thank you sir.